ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ ತೂತು ಕಾಸು ಈ ಟೀಮ್ ಇದೆ, ಮಾತಾಡ್ಸೋಣ. ಸೊ ನನ್ನ ಕೈಯಲ್ಲೂ ತೂತು ಕಾಸು ಕೊಟ್ಟಿದ್ದಾರೆ. ಸೊ ಏನಂತ ಇಡೀ ಟೀಮ್ಗೆ ಹಾಯ್ ಸರ್, ಮೊದಲನೇದಾಗಿ ನಮಸ್ಕಾರ, ಹೇಗಿದ್ದೀರಾ ಎಲ್ಲ?
ಹಾಯ್ ಸರ್, ನಮಸ್ತೆ, ಚೆನ್ನಾಗಿದ್ದೀವಿ, ನೀವು ಹೇಗಿದ್ರಿ?
ಹಾಂ, ಆರಾಮು ಸರ್. ಏನು ಸರ್ ಇದು ತೂತು ಕಾಸು ನನ್ನ ಕೈಯಲ್ಲೂ ಕೊಟ್ಟರಿ ಇಂಟರ್ವ್ಯೂ ಶುರು ಮಾಡೋಕ್ಕಿಂತ ಮುಂಚೆ?
ಓಕೆ. ಹ್ಞೂ ಹ್ಞೂ ಸರ್, ತೂತು ಕಾಸು ಅಂದರೆ ನಮ್ಮ ಇಂಡಿಯಾದಲ್ಲಿ ನೈನ್ಟೀನ್ ಫಾರ್ಟಿ ಟೂ ಇಂದ ಫಾರ್ಟಿ ಸೆವೆನ್ವರೆಗೂ ಚಲಾವಣೆಯಲ್ಲಿದ್ದಂಥ ನಾಣ್ಯ ಇದು.
ಸೊ ಏನಿದು, ಏನು ಹೇಳ್ತಾ ಇದ್ದೀರಾ?
ರನ್ನಿಂಗಲ್ಲಿ ಫಾರ್ಟಿ ಸೆವೆನ್ವರೆಗೂ
ಫಾರ್ಟಿ ಟೂ ಇಂದ ಫಾರ್ಟಿ ಸೆವೆನ್ ಬಿಫೋರ್ ಇಂಡಿಪೆಂಡೆನ್ಸ್.
ಇಂಡಿಪೆಂಡೆಂಟ್, ಸ್ವಾತಂತ್ರ್ಯ ಬರಕ್ಕೆ ಬಂದ ಮೇಲೆ ಈ ಕಾಯಿನು ಬ್ಯಾನ್ ಆಯಿತು. ಅಂದರೆ ಇಂಡಿಯಾ ಗೌರ್ಮೆಂಟು ರೂಲ್ ಆದಮೇಲೆ ಈ ಕಾಯಿನ ನಿಲ್ಲಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಇದು ಈಸ್ಟ್ ಇಂಡಿಯಾ ಕಂಪ್ನಿ ಬಿಟ್ಟಿದ್ದ ಕಾಯಿನು.
ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಕಾಯಿನ್ ಬೇಸ್ ಮೇಲೆ ನಮ್ಮದೊಂದು ಸಿನಿಮಾದಲ್ಲಿ ಒಂದು ಕೋಡ್ ವರ್ಡು, ಅದನ್ನು ಬಳಸ್ಕೊಂಡು ಈ ಟೈಟ್ಲ್ ಇಟ್ಟಿದ್ದೀವಿ.
ಹ್ಞೂ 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 ಸರ್, ಈಗ ಹಂಗಾದ್ರೆ ಸಿನಿಮಾ ಕಾಯಿನ್ನು ಅವಾಗಿಂದು ಸಿನಿಮಾ ಇದೇ ಕಾಲಘಟ್ಟದಲ್ಲಿ ನಡೀತಾ?
ಹೌದು
ಹೌದು
ಹೌದು, ಇದೇ ಕಾಲಘಟ್ಟದಲ್ಲೇ ನಡೀತು.
ರೆಗ್ಯುಲರ್ ಇವಾಗಲೇ ನಡೆಯೋದು ಸಿನಿಮಾ ಕತೆ.
ಹೌದು. ಕಾಯಿನು ಅಂದರೆ ನಮ್ಮ ಟೈಟ್ಲು ನೈನ್ಟೀನ್ ಫಾರ್ಟಿ ಟೂದೇ, ಸಿನಿಮಾ ನಡೆಯೋದು ಈಗ ಟೂ ತೌಸಂಡ್ ಟ್ವೆಂಟಿ ಫೋರ್ ಈ ಸಮ್ ಈ ಟೈಮಲ್ಲಿ ನಡೆಯುವಂಥ ಕತೆ ಇದು.
ಹ್ಞೂ ಓಕೆ.
ಯಾವುದೇ ಕಾರಣಕ್ಕೂ nineteen forty two forty seven ಅಲ್ಲಿವರೆಗೂ ಏನು ಆ ಬ ಆ ಇದರಲ್ಲಿ ಕರೆಕ್ಟು ನೀವು ಕೇಳಿದ್ದು. ಯಾಕೆಂದರೆ ತೂತು ಕಾಸು ಅಂದರೆ ಆ ಕಾಲದಲ್ಲೇ ಇದೆ ಅಂತ ಅಂದ್ಬಿಟ್ಟು ಈಗೆಲ್ಲ ಆ ಜನರ ಅಲ್ಲಿದೆಯಾ ಕತೆ ಅಂತ ಕೇಳಿದ್ರು ನನಗೆ ತುಂಬ ಜನ.
ಹ್ಞೂ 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 ಹ್ಞೂ
ಇಲ್ಲ, ಈಗಿನ ಕಾಲಘಟ್ಟದಲ್ಲಿ ನಡೆಯುವಂಥ ಕತೆ ಇದು.
ಸರ್, ರೀಲ್ಸಲ್ಲಿ ನಗಿಸ್ತಾ ಇದ್ರಿ ಒಂದು ಇಪ್ಪತ್ತು ಸೆಕೆಂಡು ಮೂವತ್ತು ಸೆಕೆಂಡು, ಈಗ ಎರಡು ಅವರ್ ನಗ್ಸಕ್ಕೆ ಬಂದಿದ್ದೀರಾ?
ಖಂಡಿತ ಸರ್, ಯಾಕೆಂದರೆ ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡ್ತಾಯಿದ್ದೆ ನಾನು. ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಫುಲ್ ಫ್ಲೆಡ್ಜಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟವರು ನಮ್ಮ ರವಿ ಸರ್. ಅವರಿಗೆ ನಾನು ತುಂಬ ಆಭಾರಿಯಾಗಿರ್ತೀನಿ.
ಹ್ಞೂ ಹ್ಞೂ
ಮೋಸ್ಟ್ ಆಫ್ the time ಇರ್ತೀನಿ, ಆಲ್ಮೋಸ್ಟು ಟೂ ಅವರ್ಸಲ್ಲಿ ಒನ್ ಆ್ಯಂಡ್ ಹಾಫ್ ಅವರ್ ತನಕನೂ ಇರ್ತೀನಿ.
ಹ್ಞೂ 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 ಹ್ಞೂ
ಹಂಗಾಗಿ ಜಾಸ್ತಿ ಹೊತ್ತಿರ್ತೀನಲ್ಲ ನೋಡಿ ಅಂತ ಕೇಳ್ಕೊಂಡು.
ಇದು ರೀಲ್ಸ್ ಮೂಲಕನೇ ಸಿಕ್ಕಿದ್ದ ಅವಕಾಶ ಅಥವಾ ಹೆಂಗೆ, ಅಥವಾ ಸಿನಿಮಾ ನೋಡಿದರೆ ಹೆಂಗೆ ಸರ್?
ಸ್ಕೂಲ್ ಬರ್ತಾಯಿತ್ತಲ್ಲ, ಆ ಕ್ಯಾರೆಕ್ಟ್ರ್ ಒಂದು ಬೇಕಿತ್ತು ಅಲ್ಲಿಗೆ ಸಿನಿಮಾಗೆ, ಹೀರೋ ಜೊತೆಗೆ ಒಂದು ಕ್ಯಾರೆಕ್ಟ್ರ್ ಬೇಕಿತ್ತು.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ರೀಲ್ಸ್ ನೋಡಿದ ಮೇಲೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಸರ್ ಬನ್ನಿ ಅಂತ ಕರೆದು ತುಂಬ ಚೆನ್ನಾಗಿ ಬಂದು ಮಾಡಿಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಇಲ್ಲಿ ನಿಮ್ಮ ಚಾನಲ್ ಮುಖಾಂತರ ಒಂದು ಧನ್ಯವಾದ ಹೇಳ್ತೀನಿ.
ಸರ್, ನಿಮ್ಮ ಬಗ್ಗೆ ಹೇಳೋದಾದ್ರೆ ಸರ್ ಒಂದು ಸ್ವಲ್ಪ.
ನಾನು ಪ್ರೇಮಿಸಮ್ ಆದಮೇಲೆ ತುಂಬ ಗ್ಯಾಪ್ ತಗೊಂಡೆ.
ಹೌದು.
ಸೊ ಗ್ಯಾಪ್ ಆದಮೇಲೆ ನಾನು ಆ್ಯಕ್ಚುಲಿ ಲಾಕ್ಡೌನು ಇತ್ತು, ಅದರಲ್ಲಿ ನಾಲ್ಕು ವರ್ಷ ಲಾಕ್ಡೌನಲ್ಲೇ ಕಳೆದೋಯಿತು.
ಹ್ಞೂ ಹ್ಞೂ
ಸೊ ಅದಾದಮೇಲೆ ನಾವು ಒಳ್ಳೆ ಫ್ರೆಂಡ್ಸು.
ಹ್ಞೂ
ಸೊ ನಾನು ರವಿ ಸರ್ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಒಳ್ಳೆ ಸಬ್ಜೆಕ್ಟ್ ತಂದು, ಸೊ ಅದೆಲ್ಲ ಕ್ರೆಡಿಟ್ ಸರ್ದು. ಸೊ ಅವ್ರದ್ದು ಲಿರಿಕ್ ಆಗಿರ್ಬೋದು, ಯಾಕೆಂದರೆ ಸರ್ ಬೆಳೆದಿರೋದೇ ಹಂಸಲೇಖ ಸರ್ ಗರಡಿಯಿಂದ.
ಹ್ಞೂ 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 ಹ್ಞೂ
ಸೊ ನಮ್ಮ ಡೈರೆಕ್ಟ್ರ್ ಸರ್ ಆಗಿರ್ಬೋದು, ಕೊರಿಯೋಗ್ರಾಫರು, ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು, ಎಂಟೈರ್ ಟೀಮ್ ಅಲ್ಲಿಂದ ಬಂದಿರೋದು. ಆ ಶಿಸ್ತು ಎಲ್ಲ ಕರೆಕ್ಟಾಗಿ, ಸೊ ತುಂಬ ಖುಷಿ ಅವ್ರ ಜೊತೆ ವರ್ಕ್ ಮಾಡೋದು ಅಂತ ಹೇಳಿದ್ರೆ.
ಓಕೆ. ಹ್ಞೂ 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 ಸರ್, ನೀವು ಹಂಸಲೇಖ ಸರ್ ಜೊತೆ ಏನಾಗಿ ವರ್ಕ್ ಮಾಡಿ?
ಹೌದು ಸರ್, ನಾನು ಹಂಸಲೇಖ ದೇಸಿ ಕಾಲೇಜಲ್ಲಿ ಡೈರೆಕ್ಷನ್ ಕೋರ್ಸ್ ಮುಗಿಸಿ thirteen two thousand thirteen join ಆಗಿ ದೇಸ್ ಡೈರೆಕ್ಷನ್ ಕೋರ್ಸ್ ಮುಗಿಸ್ಕೊಂಡು ಡೈ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ
ಆ ಟೈಮಲ್ಲಿ ಕೋ ನಿಮಗೆ ಗೊತ್ತಿಲ್ಲ, ಕೋವಿಡ್ಡು ಲಾಕ್ಡೌನ್ ಎಲ್ಲ ಆಗಿ ಅದಾದಮೇಲೆ ಮತ್ತು ಪ್ರೊಡ್ಯೂಸರ್ಸ್ ಗೊತ್ತಿಲ್ಲ, ಥಿಯೇಟ್ರೆಲ್ಲ ಕ್ಲೋಸ್ ಆಗಿತ್ತು.
ಹ್ಞೂ ಹ್ಞೂ
ಸ್ವಲ್ಪ ನಿಂತ್ಕೊಂಡು ಸಿನಿಮಾ ಅಂದರೆ ಸಿನಿಮಾ ಅಲ್ಲ, ಅಂದರೆ ನಮ್ಮ ಲೈಫು ಇದು ಮಾಡಿಕೊಂಡು ಕೋವಿಡ್ ಎಲ್ಲ ಆದಮೇಲೆ ಟ್ವೆಂಟಿ ಟೂಗೆ ಟ್ವೆಂಟಿ ಟೂ ಟ್ವೆಂಟಿ ತ್ರೀಗೆ ಸಿನಿಮಾ ಶುರು ಮಾಡಿದ್ವಿ.
ಹ್ಞೂ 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 ಹ್ಞೂ
ಶುರು ಮಾಡಿ ಮುಗಿಸಿದ್ದೀವಿ ಬೇಗನೆ.
ಹ್ಞೂ ಹ್ಞೂ
ಒಂದು ಒಳ್ಳೆಯ ಸಿನಿಮಾ, ಒಂದು ಕಾಮಿಡಿ ಸಿನಿಮಾ.
ಹ್ಞೂ ಹ್ಞೂ
ನಿಮ್ಮ ಚಾನಲ್ ಮುಖಾಂತರ ಹೇಗೆ ಅಂದರೆ ಈ ಎಲ್ಲರೂ ಮನೆ ಮನೆ ಬಾಗಿಲಿಗೆ ತಲುಪಿಸೋದು ನೀವು, ಆ ಚಿತ್ರ ಒಳಗೆ ಬಂದಮೇಲೆ ಅವ್ರ ಮನ್ಸುಗಳಿಗೆ ತಲುಪಿಸೋದು ನಮ್ಮ ಜವಾಬ್ದಾರಿ. ಅದು ಈ ಸಿನಿಮಾದಲ್ಲಾಗಿದೆ. ಅದಕ್ಕೆ ನಿಮ್ಮ ನಿಮ್ಮ ಸಪೋರ್ಟ್ ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಹ್ಞೂ ಸರ್, ಈಗ ಡ ಇದ್ರ ಈ ಸಿನಿಮಾದ ಕತೆ ಕೇಳಿದಾಗೆಲ್ಲ ಏನು ಅನ್ನಿಸ್ತು? ಈ ಡಬಲ್ ಮೀನಿಂಗು ಅದು ಇದು ಎಲ್ಲ ಜಾಸ್ತಿ ಇದೆ, ಸೊ ನಿಮಗೆ ತುಂಬ ಕನೆಕ್ಟ್ ಆಯಿತಾ? ಮಾಡ್ತೀನಿ ನಾನು ಅಂತ ಅಂದರೆ ಹೆಂಗೆ?
ಅಲ್ಲ, ಬರೀ ಡಬಲ್ ಮೀನಿಂಗೇ ಅಂತ ಫಿಕ್ಸ್ ಆಗಬೇಡ್ರಿ, ಸಿಂಗಲ್ ಮೀನಿಂಗು ಮಾಡಿದ್ದೀನಿ ನಾನು. ಅಂದರೆ ಎಲ್ರಿಗೂ ಇಷ್ಟ ಆಗಲಿ ಅನ್ನೋ ಥರನೇ ನಾನು ಮಾಡ್ತಿದ್ದೆ ವೀಡಿಯೋಸ್ಗಳು.
ಹ್ಞೂ ಹ್ಞೂ ಹೌದೌದು.
ನಮ್ಮ ನಮ್ಮ ಸುತ್ತಮುತ್ತ ಏನು ನಡೀತವೆ ಅಂಥ ಸಿಚುವೇಶನ್ಗಳನ್ನ ತಗೊಂಡು ಅದರಲ್ಲಿ ಏನಾದರೂ ಒಂದು ಸ್ವಲ್ಪ ಮಸಾಲೆ ಹಾಕಿ ಮಾಡೋ ಅಂಥದ್ದು ಮಾಡ್ತಿದ್ದೆ ಅಷ್ಟೇ.
ಹ್ಞೂ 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 ಹ್ಞೂ
ತೀರಾ ಡಬಲ್ ಮೀನಿಂಗ್ ಏನು ಮಾಡ್ತಿರ್ಲಿಲ್ಲ. ನೀವು ಹೇಳಿ ಒತ್ತಿ ಒತ್ತಿ ಹೇಳೋ ಅಷ್ಟೇನು ಮಾಡ್ತಿರ್ಲಿಲ್ಲ. ಆಮೇಲೆ ವ್ಯೂವರ್ಸ್ ತಪ್ಪಾಗಿ ತಿಳ್ಕೊಂತಾರೆ. ನೀವು ಹಿಂಗೆ ಅಂದಿ ಅಂದಿನೇ ಲೇಡೀಸ್ ನನಗೆ ಜಾಸ್ತಿ ಫ್ಯಾನ್ಸ್ ಇಲ್ಲ.
ಫ್ಯಾನ್ಸ್ ಇಲ್ವಾ?
ಹಾಂ, ಇಲ್ಲ, ಬರೀ ಹತ್ತು ಪರ್ಸೆಂಟ್ ಅಷ್ಟೇ ಇರೋದು.
ಯಾಕೆ? ಹ್ಞೂ ಹ್ಞೂ ಹ್ಞೂ
ಅಂದರೆ ಕತೆ ತುಂಬ ಚೆನ್ನಾಗಿತ್ತು.
ಹ್ಞೂ
ಆಮೇಲೆ ಇನ್ನೊಂದು ಫುಲ್ ಫ್ಲೆಡ್ಜ್ ಸಿನಿಮಾ ನಮಗೂ ಬೇಕಿತ್ತಲ್ಲ, ಅದೊಂದು.
ಹ್ಞೂ ಹ್ಞೂ
ಅಂದರೆ ನಿಮ್ಗೆ ಎಲ್ಲೂ ಬೋರ್ ಹೊಡೆಯಲ್ಲ ಸಿನಿಮಾ.
ಹ್ಞೂ ಹ್ಞೂ
ಈಗಿನ ರೀಸೆಂಟ್ ಸಿನಿಮಾಗಳಲ್ಲಿ ಬಂದಿರೋಂಥ ಸಿನಿಮಾಗಳಲ್ಲಿ ಈ ಸಿನಿಮಾ ನಿಮಗೆ full out and out comedy ಜೊತೆಗೆ ಒಂದು ಒಳ್ಳೆ ಆ್ಯಕ್ಚುಲಿ ಮೆಸೇಜ್ ಮೆಸೇಜ್ ಇದೆಯಾ ಸರ್?
ಹ್ಞೂ ಹ್ಞೂ
ಯಾಕೆಂದರೆ ನನಗೆ ಕಂಪ್ಲೀಟಾಗಿ ಗೊತ್ತಿಲ್ಲ, ನನಗೆ ನನ್ನ ಪೋರ್ಷನ್ ಅಷ್ಟೇ ಗೊತ್ತಿರೋದು.
ಹ್ಞೂ
ಮೆಸೇಜ್ ಇಲ್ಲ ಅಂದರೂ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಇದೆ.
ಆಮೇಲೆ ಸರ್ ಇಲ್ಲಿ ಏನು ಅಂದರೆ, ಈಗ ಈಗ ಉದಾಹರಣೆಗೆ ನಮ್ಮ ಅಪ್ಪ ಅಮ್ಮದಿರ ಮಾತುಗಳು ನಾವೇ ಕೇಳಿಲ್ಲ, ಕೇಳಿದರೆ ಸಿನಿಮಾಗೆ ಬರ್ತಾ ಇರಲಿಲ್ಲ, ಸಿನಿಮಾಗೆ ಹೋಗ್ಬೇಡಿ ಹೋಗ್ಬೇಡಿ ಅಂತಾರೆ. ಆ ಆದ್ದರಿಂದ ಮತ್ತು ನಾವು ಇನ್ನೊಬ್ರಿಗೆ ಮೆಸೇಜ್ ಕೊಡೋಷ್ಟು ದೊಡ್ಡವರು ಅಲ್ಲ.
ಹ್ಞೂ
ಈಗ ನಮ್ಮ ಈಗ ಅವರ ಅಪ್ಪ ಅಮ್ಮದಿರ ಮಾತು ಅವರೇ ಕೇಳಲ್ಲ ಅಂದಮೇಲೆ ನಮ್ಮ ಮಾತು ಯಾರು ಕೇಳ್ತಾರೆ ಹೇಳಿ?
ಹ್ಞೂ ಹ್ಞೂ
ಈಗ ನಾವು ಮೆಸೇಜ್ ಕೊಡೋಷ್ಟು ಅದೆಲ್ಲ ಒಂದು ಕಾಮಿಡಿ, ಒಂದು ಎಂಟರ್ಟೈನ್ಮೆಂಟು, ಬಂದವ್ರು ಖುಷಿಯಾಗಿ ಬಂದವ್ರು ಖುಷಿಯಾಗಿ ಹೋಗಲಿ ಆಚೆಗೆ ಅನ್ನೋದು ಒಂದು ಸಿನಿಮಾ ಇಟ್ಕೊಂಡು ಒಂದು ಕತೆ ಇಟ್ಕೊಂಡು ಮಾಡಿರೋ ಸಿನಿಮಾ.
ಹ್ಞೂ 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 ಹೌದು.
ಅದು ಮೈಂಡ್
ಇದಕ್ಕೆ ಉಪೇಂದ್ರ ಅವರು ಒಂದ್ಸಲ ಹೇಳ್ತಾ ಇದ್ರು, ಅಂದರೆ ಮೆಸೇಜ್ ಕೊಡೋದು ಹೇಳೋದು ಎಲ್ಲ ಹೇಳಾಬಿಟ್ಟಿದೆ, ಆವಾಗಿಂದ ಎಲ್ಲ ಹೇಳ್ತಿದ್ದಾರೆ, ಫಾಲೋ ಮಾಡೋದಷ್ಟೇ ಬೇಕೀಗ ಅಂತ.
ಹಾಂ ಹಾಂ ಹೌದು, ಬೇಕೆ, ಹೌದೌದು.
ಸೊ ಆ ಥರ.
ಪ್ರಶಾಂತ್ ನೀಲ್ ಸರ್ ಹೇಳ್ತಾರಲ್ಲ,
ಹ್ಞೂ ಹ್ಞೂ ಹಾಂ ಹೌದು ಹೌದು ಹೌದು.
ಸೊ ಮೈಂಡ್ ಫುಲ್ ಫ್ರೀ ಮಾಡ್ಕೊಂಡು ಸಿನಿಮಾ ಬಂದು ನೋಡಿ ಅಲ್ಲಿಂದ ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ ಅಂತ ಭರವಸೆ ನಮಗಿದೆ.
ಹ್ಞೂ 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 ಸರ್, ಡೈಲಾಗ್ಸ್ ಎಲ್ಲ ನೀವೇ ಬರ್ದಿರೋದಾ?
ಹಾಂ, ನಾನೇ Dialogues, lyrics, story, screen play ಎಲ್ಲ ನಂದೇನೆ.
ಹ್ಞೂ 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 ಹ್ಞೂ
ಈಗ ದೇಸಿ ಕಾಲೇಜ್ ಅದೇ ನಮಗೆ ಕಲಿಸ್ಕೊಟ್ಟಿದ್ದು.
ಹ್ಞೂ ಹ್ಞೂ
ಈಗ ಗೊತ್ತಲ್ಲ ನಿಮ್ಗೆ ಹಂಸಲೇಖ ಸಾರು ಅವ್ರದ್ದು ಈಗ ಡೈರೆಕ್ಷನ್ ಸರ್ದೊಂದು ದೊಡ್ಡ ಆಸೆ ಇದೆ, ಡೈರೆಕ್ ಡೈರೆಕ್ಷನ್ ಮಾಡಬೇಕು ಇತ್ತು ಅಂತ ಅಂದ್ಬಿಟ್ಟು.
ಹ್ಞೂ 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 ಹ್ಞೂ
ಏನು ಅಂದರೆ ಅವ್ರ ಕನ್ಸುಗಳ್ನೆಲ್ಲ ನಮ್ಮ ಮುಖಾಂತರ ಒಂದು ಈ ಇಂಡಸ್ಟ್ರಿಗೆ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ನೋಡಿ ಸಿನಿಮಾ ಗೊತ್ತಾಗುತ್ತೆ ನಿಮ್ಗೆ ಅಲ್ಲೇ.
ಹ್ಞೂ ಸರ್, ಕ್ಯಾರೆಕ್ಟರ್ ಹೇಗಿರುತ್ತೆ? ತುಂಬ ನೀವು ಮಜಾ ಮಾಡಿದ್ದೀರಾ, ನೋಡೋ ಆಡಿಯನ್ಸ್ಗೂ ಮಜಾ ಅಂತ ಅನಿಸ್ತಾ ಇದೆ ಅದು ಕ್ಯಾರೆಕ್ಟ್ರು.
ಹೌದು ಹೌದು.
ಸೊ ಹೇಗಿರುತ್ತೆ ಅದು?
ಕ್ಯಾರೆಕ್ಟ್ರು ಸಿಂಪಲಾಗಿ ಸ್ಲೋವಾಗಿ ಹೋಗ್ತಾ ಇರುತ್ತೆ.
ಹ್ಞೂ
ನನ್ನ ಪಕ್ಕ ಮಿಷಿನ್ ಮಣಿ ಇದ್ದೇ ಇರ್ತಾನೆ. ಅವನು ಯಾವಾಗ ಯಾವಾಗ ಒಂದೊಂದು ಯಾವಾಗಲೂ ಇದ್ದೇ ಇರ್ತಾರೆ.
ಯಾವಾಗಲೂ ಜೊತೆಗಿರ್ತೀರಾ? ಹ್ಞೂ ಹ್ಞೂ
ಸೊ ಯಾವಾಗ ಒಂದೊಂದು ಪಂಚ್ ಬಿಡ್ತಾ ಇರ್ತಾನೆ.
ಹ್ಞೂ
ಸೊ ಅದೊಂದು ಕ್ಯಾರೆಕ್ಟರ್ ಜರ್ನಿ ಕರೆಕ್ಟಾಗಿ ತಗೊಂಡು ತೋರಿಸಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಈವನ್ ಸಾಂಗ್ಸು ಆಗಿರ್ಬೋದು, ಸಾಂಗ್ಸು ಅಷ್ಟೇ ತುಂಬ ಚೆನ್ನಾಗಿ ಪಿಕ್ಚರೈಸೇಷನ್ ಆಗಿದೆ.
ಹ್ಞೂ ಹ್ಞೂ ಸರ್, ನಿಮಗೆ ಇಲ್ಲಿ ಡೈಲಾಗ್ಸ್ ಎಲ್ಲ ಹೇಗೆ ಅನ್ನಿಸ್ತು ಸರ್ ಕೇಳಿದಾಗ?
ಡೈಲಾಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬರೆದಿದೆ ಸರ್, ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಆಲ್ಮೋಸ್ಟು ನನ್ನ ಥರನೇ ಬರೆದಿದ್ದಾರೆ,
<laughs>
ಅಂದರೆ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಸುಮ್ಮನೆ ಅಂದೆ, ಚೆನ್ನಾಗಿದ್ದಾವೆ ಡೈಲಾಗ್ಗಳೆಲ್ಲ, ನನಗೆ ತುಂಬ ಇಷ್ಟ ಆದವು.
ಹ್ಞೂ
ನೋಡೋಣ ಜನ ನನ್ನ ಬಾಯಿಯಿಂದ ಕೇಳಿಸ್ಕೊಂಡು ಯಾವ ಥರ ಇಷ್ಟಪಡ್ತಾರೆ ಅಂತ ನೆಕ್ಸ್ಟು ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಗೊತ್ತಾಗುತ್ತೆ.
ಹ್ಞೂ ಇದು ಕಾಮಿಡಿ ಥ್ರಿಲ್ಲರ್ ಸಿನಿಮಾನ ಹೆಂಗೆ?
ಹೌದು ಸರ್, ಕಾಮಿಡಿ, ಥ್ರಿಲ್ಲರು, ಲವ್ವು ಎಲ್ಲ ಇದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಒಂದು ಕಂಟೆಂಟ್ ಮೇಲೆ ಹೋಗೋಂಥ ಸಿನಿಮಾ. ಈಗ ಒಂದು ಆ ಕಂಟೆಂಟ್ ಇದ್ದಾಗ ಎಲ್ಲ ಬೇಕೇ ಬೇಕು.
ಹ್ಞೂ
ಅದಕ್ಕೆ ಆಟೋಮೆಟಿಕ್ ಕಥೆಲೇ ಎಲ್ಲ ತೊಗೊಂಡಿದ್ದೆ.
ಹ್ಞೂ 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 ಹ್ಞೂ
ಕತೆ ತೊಗೊಂಡು ಸಿನಿಮಾ ಒಂದು ಕಾಮಿಡಿನೂ ಇದೆ, ಎಂಟರ್ಟೈನ್ಮೆಂಟ್ ಸಾರಿ ಲವ್ ಇದೆ, ಥ್ರಿಲ್ಲರ್ ಇದೆ, ಎಲ್ಲ ಇದೆ.
ಹ್ಞೂ ಹ್ಞೂ ಸಿನಿಮಾಗೆ ಇದು ಏನು ಡಬಲ್ ಮೀನಿಂಗ್ ಇದೆ ಅಂತಲೇ ನಾನು ಎ ಸರ್ಟಿಫಿಕೇಟ್ ಕೊಟ್ಟಿದ್ರು.
ಇಲ್ಲ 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 ಸರ್, ಅದು ಡಬಲ್ ಮೀನಿಂಗ್ ಅಂತಲ್ಲ.
ಹ್ಞೂ
ಆ್ಯಕ್ಚುಲಿ ಈ ಕೆಲವೊಂದು ಕಡೆ ಡಬಲ್ ಮೀನಿಂಗ್ ಇದೆ ಅಷ್ಟೇ.
ಹ್ಞೂ ಹ್ಞೂ
ಅದನ್ನು ಏನಂದರೆ ಕತೆಗೆ ಬೇಕಿತ್ತು, ಕತೆ ಕೇಳಬೇಕಾದ್ರೆ ಅದೊಂದು ಕ್ಯಾರೆಕ್ಟ್ರುಗಳು ಆ ಥರ ಹೋಗ್ಬೇಕಾದ್ರೆ ನಾವು ಅದೇ ಥರ ಕೊಡಬೇಕು.
ಹ್ಞೂ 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 ಹ್ಞೂ
ಈಗ ಯಾವುದೋ ಒಂದು ಈಗ ಒಂದು ಸಬ್ಜೆಕ್ಟ್ ಹಂಗಿದ್ದಾಗ ಹಂಗೆ ಕೊಡ್ಬೇಕು ನಾವು. ಈಗ ಯಾವುದೋ ಈಗ ನಾವಂದರೆ ಹಿಸ್ಟಾರಿಕಲ್ ಆ ಥರ ಏನಾನ ಮಾಡಿದಾಗ ಆ ಡಬಲ್ ಮೀನಿಂಗ್ ಕೊಟ್ಟರೆ ಅದು ತಪ್ಪಾಗುತ್ತೆ. ನಾವು ಮಾಡ್ತಿರೋದೇ ಒಂದು ಎಂಟರ್ಟೈನ್ಮೆಂಟ್ ಸಿನಿಮಾ ಅಂದಾಗ ಅದು ಬೇಕೇ ಬೇಕು.
ಹೌದು ಹೌದು. ಹ್ಞೂ
ಇವತ್ತು ಯೂಟ್ಯೂಬಲ್ಲಿ ಈಗ ನಿಮ್ಮ ಚಾನಲ್ಗಳಾಗಿರ್ಬೋದು, ಅಲ್ಲೆಲ್ಲ ಈಗ ನಾವು ನೋಡ್ತೀವಲ್ಲ ಎಷ್ಟು ಎಷ್ಟು ಇದಾಗ್ತಾ ಇದೆ ಅಂತ.
ಹ್ಞೂ
ಡಬಲ್ ಮೀನಿಂಗು ಅಂದರೆ ಸ್ಟ್ರೈಟಾಗೆ ಹೇಳ್ತಾ ಇದ್ದಾರೆ. ಆ ಥರ ಏನಿಲ್ಲ, ಡಬಲ್ ಮೀನಿಂಗು ಅಂತ ಯಾವುದೇ ಕಾರಣಕ್ಕೂ ಇಲ್ಲ.
ಹ್ಞೂ ಹ್ಞೂ
ಒಂದು ನಗುಸೋಕ್ಕೋಸ್ಕರ ಮಾಡಿರೋ ಪ್ರಯತ್ನ.
ಅಲ್ಲ, ಇವತ್ತಿನ ಕಾಲಘಟ್ಟಕ್ಕೆ ಏನು ಬೇಕೋ ಅದನ್ನು ಮಾಡಿದ್ದಾರೆ.
ಹ್ಞೂ ಹ್ಞೂ
ಒಂದು ಇನ್ನೊಂದು, ನೀವು ಕೊಡೋ ಇನ್ನೂರು ರೂಪಾಯಿಗೆ ನೂರೈವತ್ತು ರೂಪಾಯಿಗೆ ಬರೀ ಒಂದು ಮೀನಿಂಗ್ ಯಾಕೆ, ಎರಡು ತಗೊಂಡೋಗ್ರಿ,
ಹ್ಞೂ ಒಂದಕ್ಕೊಂದು ಫ್ರೀ ಅಂತ.
ಅಕಸ್ಮಾತ್ ಏನಾದರೂ ಹಂಗೆ ಅನ್ಕೊಂಡು ಬಂದರೆ ಅಂತ ಹೇಳ್ತಾರೆ.
ಹ್ಞೂ <laughs>
ಇದು ಫ್ಯಾ ಟೋಟ್ಲಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ.
ಹ್ಞೂ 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 ಹ್ಞೂ
ಇದು ಸೀರಿಯಸ್ ಜಾನರ್ಸ್ ಅಂತೂ ಅಲ್ಲೇ ಅಲ್ಲ, ಔಟ್ ಆ್ಯಂಡ್ ಔಟ್ ಕಾಮಿಡಿ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ ನಿಮ್ಮಿಬ್ಬರು ಜೋಡಿ ಇದೆಯಲ್ಲ ಈಗ, ಯಾವ್ದಾದ್ರು ಒಂದು ಡೈಲಾಗ್ ಹೇಳ್ಬೋದಾ ನೀವು? ಟ್ರೈಲರಲ್ಲಿ ರಿವೀಲ್ ಆಗಿರೋದು ಅಥವಾ ಯಾವ್ದಾದ್ರು?
ಆ್ಯಕ್ಚುಲಿ ಎಂಥ ಚಡ್ಡಿ ದೋಸ್ತಾದರೂ ಚಡ್ಡಿ ಬಿಚ್ಚೋ ಕೆಲಸಕ್ಕೆ ಹೆಲ್ಪ್ ಮಾಡಲ್ಲ.
ಲೇ ಮಿಸಿನ ಅಲ್ಲಿ ನೋಡು ಅಂಜಲಿ
ಶಿಲೆ ಹೊಡಿಲ್ಲ.
ಮೊಳೆ ಹೊಡಿತಾಳೆ.
ಸೊ ಆ ಥರ ಯೂತಿಗೆ ತುಂಬ ಕನೆಕ್ಟ್ ಆಗುತ್ತೆ
ಯಾ, ಯೂತಿಗೆ
ಹೌದು,
ಹಂಗಾರೆ.
ತುಂಬ ಕನೆಕ್ಟ್ ಆಗುತ್ತೆ.
ಸೊ ಹ್ಞೂ ಹ್ಞೂ
ಇವತ್ತು ಸಿನಿಮಾ ನೋಡ್ತಿರೋದು ಯೂತ್ಸೇ ಸರ್. ನಾವು ಹೇಳ್ಕೊ ಹೇಳ್ತೀವಿ ಫ್ಯಾಮಿಲಿ ಬಂದು ಫ್ಯಾಮಿಲಿ ಆಡಿಯನ್ಸ್ ಬಂದು ಸಿನಿಮಾ ನೋಡ್ತಾ ಇದ್ದಾರೆ. ಫಸ್ಟು ಯೂತ್ಸು ಈಗ ಒಂದು ಸಿನಿಮಾ ಕಮರ್ಷಿಯಲಾಗಿ ಹಿಟ್ ಮಾಡೋದೇ ಯೂತ್ಸು.
ಹ್ಞೂ ಹ್ಞೂ
ನಾವು ಏನು ಕಾಲೇಜು ಸ್ಟೂಡೆಂಟ್ಸ್ ಇರ್ಬೋದು, ಮತ್ತು ಎಲ್ಲ ನಮ್ಮ ಯೂತ್ಸ್ ಏನಿದ್ದಾರೆ ಅವರೇ ಬಂದು ಸಿನಿಮಾ ಗೆಲ್ಲಿಸ್ತಾ ಇರೋದು, ಕಮರ್ಷಿಯಲ್ ಹಿಟ್ ಮಾಡ್ತಾ ಇರೋದೇ ಅವರು.
ಹ್ಞೂ
ಆಮೇಲೆ ನೆಕ್ಸ್ಟ್ ನಿಮಗೆ ಸಿನಿಮಾ ಅವರೆಲ್ಲ ಚೆನ್ನಾಗಿದೆ ಅಂತ ಹೇಳಿದ ಮೇಲೆ ನೆಕ್ಸ್ಟು ಫ್ಯಾಮಿಲಿ ಆಡಿಯನ್ಸ್ ಎಂಟ್ರಿ ಕೊಡ್ತಾ ಇದ್ದಾರೆ ಥಿಯೇಟ್ರಿಗೆ.
ಹ್ಞೂ ಹ್ಞೂ
ಅದಕ್ಕೆ ಮುಂಚೆ ಗೊತ್ತಿಲ್ಲ ನಿಮಗೆ, ಅಂದರೆ ಈ ಕ ಈ ಯೂತ್ಸ್ ಬಂದು ಸಿನಿಮಾ ಹಿಟ್ಟಾಯಿತು ಅಂದರೆ ಅದು ಹಿಟ್ಟಾಯಿತು ಅಂತ. ಇದು ಯೂತ್ಸ್ಗೋಸ್ಕರ ಯೂತ್ಸ್ನ ಮೈಂಡಲ್ಲಿ ಇಟ್ಕೊಂಡು ಮಾಡಿದ ಸಬ್ಜೆಕ್ಟೇ Tooth Kaasu.
ಹ್ಞೂ ಸರ್, ಈಗ ಟ್ರೈಲರ್ ನೋಡಿದಾಗ ಅನಿಸಿದ್ದು ಫಸ್ಟು Tooth Kaasu ಮೂಲಕನೇ ಶುರು ಆಗುತ್ತೆ, ಒಂದು ಥ್ರಿಲ್ಲರ್ ಸಿನಿಮಾ ಥರ ಶುರು ಆಗುತ್ತೆ.
ಹ್ಞೂ ಹೌದು ಹೌದು
ಆಮೇಲೆ ಕಾ ಆ ಮಧ್ಯ ಮಧ್ಯದಲ್ಲಿ ಕಾಮಿಡಿ ಬರುತ್ತೆ, ಬರ್ತಾ ಬರ್ತಾ ಲವ್ ಬರುತ್ತೆ.
ಹೌದು ಹೌದು
ಸೊ ಕೊನೆಗೆ ಹೋಗಿ ಮತ್ತೆ Tooth Kaasu ಹತ್ರನೇ ಹೋಗುತ್ತೆ ಸ್ಟೋರಿ.
ಹೌದು ಹೌದು ಹೌದು.
ಸೊ ಸಿನಿಮಾನ ಅದೇ ಥರ ಇರುತ್ತೆ ಹಂಗಾದ್ರೆ, ಅದೇ ವೇನಲ್ಲೇ ಕಟ್ಟಾಗಿದೆ.
ಒಂದು ಈ ಈ ಕಾಯಿನ್ ಬೇಸ್ ಮೇಲೆ ಸಿನಿಮಾ ನಡೆಯುತ್ತೆ. ಈ ಕಾಯಿನಿಂದನೇ ಟರ್ನಿಂಗ್ ಪಾಯಿಂಟ್ಸು ಸಿನಿಮಾದಲ್ಲೆಲ್ಲ ಈ ಕಾಯಿನೇ ಮೇಯ್ನ್
ಹ್ಞೂ
ಟರ್ನಿಂಗ್.
ಒಂದು ಟರ್ನಿಂಗ್ ಪಾಯಿಂಟು.
ಹ್ಞೂ ನಿಮ್ಗೆ ಯಾಕೆ ಮಾಡ್ಬೇಕಂತ ಅನ್ನಿಸ್ತು? ಅಂದರೆ ಇದು ತುಂಬ ಹಿಂದೆ ಕೇಳಿದ್ವಿ, ಗೊತ್ತಿರುತ್ತೆ, ಒಂದು ನಾಲೆಡ್ಜ್ ಇರುತ್ತೆ ಈ ಥರದ್ದು, ಅವಾಗೆಲ್ಲ ಈ ಥರದ್ದು ಕಾಯಿನ್ಸ್ ಬರ್ತಾ ಇರುತ್ತೆ ಅಂತ.
ಹ್ಞೂ ಹೌದು ಹೌದು.
ಸೊ ಅದನ್ನ ಇಟ್ಕೊಂಡು ಯಾಕೆ ಮಾಡ್ಬೇಕಂತ ಅನ್ನಿಸ್ತು ಹಂಗಾದ್ರೆ?
ಸಿನಿಮಾ ನನಗೆ ಅದೊಂದು ಆ್ಯಕ್ಚುಲಿ ನಾನು ಈಗ ಒಂದು ಒಂದು ಮನೆಗೆ ಹೋಗಿದ್ದೆ, ಆ ಫೋಟೋದಲ್ಲಿ ಕಾಯಿನ್ ಇಟ್ಟಿದ್ದರು.
ಹ್ಞೂ ಫೋಟೋದಲ್ಲಿ.
ಫ ಅಂದರೆ ನಮಗೆ ಹಳೆ ಕಾಲದ ಮನೆಗಳಿಗೆ ನೀವು ಅಬ್ಸರ್ವ್ ಮಾಡಿದ್ದೀರಾ ಇಲ್ವೋ ಗೊತ್ತಿಲ್ಲ, ಹಳೆ ಕಾಲದ ಹಳೆ ಕಾಲದ್ದು ಫೋಟೋಗಳಿಗೆ ಈ ನೋಟ್ಗಳು ಹಳೆ ಕಾಯಿನ್ನ ದೇವ್ರ ಫೋಟೋಗಳಿಗೆ ಅಲ್ಲಿ ಇಲ್ಲಿ ಇಟ್ಬಿಟ್ಟು ಇದಿಟ್ಟಿರ್ತಾರೆ.
ಹ್ಞೂ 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 ಹೌದೌದು ಇರುತ್ತೆ. ಹ್ಞೂ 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 ಹ್ಞೂ
ಆ ಸಿಕ್ಕಿದಾಗ ಇದು ನನಗೆ ಅಂದರೆ ಈ Tooth Kaasu ಅಂತ ಇತ್ತು ಹಾಗೆ ಹೀಗೆ ಅಂತ ಒಂದು ಮೈಂಡಲ್ಲಿ ಅದು ಇತ್ತು.
ಹ್ಞೂ ಹ್ಞೂ ಹ್ಞೂ
ಈ ಸಬ್ಜೆಕ್ಟ್ ಮಾಡಿದಾಗ ಒಂದು ಕೋಡ್ ವರ್ಡ್ ಬೇಕಿತ್ತು ಸಿನಿಮಾಗೆ, ಏನು ಕೊಡೋದು ಏನು ಕೊಡೋದು ಏನು ಕೊಡೋದು ಅಂತ ಆ ಟೈಮಲ್ಲಿ ನೆನಪಾಗಿದ್ದೆ ಈ Tooth Kaasu.
ಓಕೆ. ಹ್ಞೂ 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 ಹಂಗೆ ಅದೇ ಟ್ರೈಲರು ಲಾಸ್ಟಿಗೆ ರಿವೀಲ್ ಆಗುತ್ತೆ ಕೋಡ್ ವರ್ಡ್ ಇದು
ಹಾಂ ಹೌದು ಹೌದು
ಹೌದು,
ಅಂತ.
ಹಾಂ.
ನಿಮಗೆ ಟೈಟಲ್ಲು ಕೇಳಿದಾಗ ಏನು ಅನ್ನಿಸ್ತಾರೆ?
ತುಂಬ ಇಂಪ್ರೆಸ್ ಅಂತ ಅನಿಸ್ತು.
ಹ್ಞೂ ಹ್ಞೂ
ಯಾಕೆಂದರೆ Tooth Kaasu ಅಂತ ಹೇಳುವಾಗ ಎಲ್ಲರ ಮೈಂಡಲ್ಲಿ ಡಬಲ್ ಮೀನಿಂಗ್ ಅಂತೆಲ್ಲ ಇರುತ್ತೆ. ಬಟ್ ಆ ಕಾಯಿನ್ ಅಂತ ಇದ್ದಾಗ ನಾವು ತುಂಬ ಬೇಗ ಕನೆಕ್ಟ್ ಆಗ್ಬೋದು.
ಹ್ಞೂ ಹ್ಞೂ
ಸೊ ಇದರಲ್ಲಿ ತುಂಬ ಇದೆ ಅಂತ. ಸೊ ಅಲ್ಲಿಂದ ಎಕ್ಸ್ಪ್ಲೇನ್ ಮಾಡಿದಾಗ it is ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು. ಆ್ಯಂಡ್ ತುಂಬ ಕ್ಯಾಚಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನಾರ್ಮಲ್ ಟೈಟಲ್ಗಿಂತ ನನಗೇನೋ ಇದು ಕ್ಯಾಚ್ ಅಂತ ಅನಿಸ್ಬಿಡ್ತು ಬೇಗ, ಹಂಗೆ ಕನೆಕ್ಟ್ ಆಗೋಯ್ತು.
ಹ್ಞೂ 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 ಸರ್, ಇದು Tooth Kaasu ಅಂದರೆ ದುಡ್ಡಿನ ಸುತ್ತನೂ ಸಿನಿಮಾ ನಡೆಯುತ್ತೆ ಅಂತ ಅನ್ನಿಸ್ತಾ ಇದೆ. ಸೊ ನಿಮಗೆ ದುಡ್ಡು ಎಷ್ಟು ಮುಖ್ಯ ಅಂತ ಅನ್ಸುತ್ತೆ, ಅದರಲ್ಲೂ ಕಲಾವಿದರಿಗೆ? ಸೊ ಸಿನಿಮಾ ಇಂಡಸ್ಟ್ರಿಯಲ್ಲಿ ಈ ಥರದ್ದೇನೋ ನಂಬ್ಕೊಂಡು ಬಂದಾಗ ಅದೆಲ್ಲ ಹೆಂಗೆ ಅನ್ಸುತ್ತೆ ನಿಮ್ಮ ಜರ್ನಿಯಲ್ಲಿ?
ದುಡ್ಡು ನನ್ನೊಬ್ಬನಿಗೆಲ್ಲ ಎಲ್ರಿಗೂ ಮುಖ್ಯ.
ಅದಕ್ಕೆ ಒಂದು ಲೈನ್ ಇದೆ ನೋಡಿ ಸರ್ ನಮ್ಮ ಟೈಟ್ಲು ಸಾಂಗಲ್ಲಿ, ಕಾಸಿಲ್ಲದೆ ಸತ್ತರೂ
ಹ್ಞೂ
ಸತ್ತದು
ಸಿಗೋದಿಲ್ಲ ಆತ್ಮಕ್ಕೆ ಕೈಲಾಸ, ದುಡ್ಡಿಲ್ಲದೆ ಬದುಕಲು ಬೇಕು ದೇಹಕ್ಕೆ ಧಾನ್ಯ ದವಸ.
ಹ್ಞೂ ಹ್ಞೂ ಓ
ಅಲ್ಲೇ ಇದೆ ನೋಡಿ,
ಅದರಲ್ಲೇ ಇದೆ ಸರ್ ಟೈಟಲ್ ಸಾಂಗ್.
ಹೌದು.
ಸಾಂಗಲ್ಲೂ ಇದೆ.
ಹ್ಞೂ ಹ್ಞೂ
ಬಹಳ ಮುಖ್ಯ. ದುಡ್ಡಂತೂ ತುಂಬ ಮುಖ್ಯ ಬಿಡಿ. ಇವಾಗ ನಾವು ಏನೇ ಹೇಳ್ಬೋದು, ಏನೋ ವೇದಾಂತಿಗಳ ಥರ ದುಡ್ಡೆಲ್ಲ ಇಂಪಾರ್ಟೆಂಟು, ವ್ಯಕ್ತಿಗಳು ಇಂಪಾರ್ಟೆಂಟು, ಇನ್ನೊಂದು ಮತ್ತೊಂದು ಇಂಪಾರ್ಟೆಂಟ್ ಅಂತ ಅನ್ಬೋದು.
ಹ್ಞೂ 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 ಹ್ಞೂ
ಬಟ್ ದುಡ್ಡು ಕೂಡ ಅಷ್ಟೇ ಇಂಪಾರ್ಟೆಂಟು, ಅಷ್ಟೇ ಇಂಪಾರ್ಟೆನ್ಸ್ ಕೊಡಲೇಬೇಕು ಬಿಡಿ.
ಹ್ಞೂ ಹ್ಞೂ ಅದೇ ಶಾರುಖ್ ಖಾನ್ ಒಂದು ಇಂಟರ್ವ್ಯೂದಲ್ಲಿ ಒಂದು ಮಾತು ಹೇಳ್ತಾ ಇದ್ರು, ನೀವು ದುಡ್ಡು ಮಾಡಿದ್ಮೇಲೆ ಹೇಳಿ ಅದನ್ನು ಅಂತ, ದುಡ್ಡು ಇಂಪಾರ್ಟೆಂಟ್ ಅಲ್ಲ ಅನ್ನೋದನ್ನು ದುಡ್ಡು
ಹ್ಞೂ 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 ದುಡ್ಡು ಮಾಡಿ
ಹ್ಞೂ
ಮಾಡಾದ್ಮೇಲೆ ಹೇಳಿದ್ರೆ ಬೆಲೆ ಇರುತ್ತೆ ಅಂತ.
ಮಾಡಾದ್ಮೇಲೆ ಹೌದು.
ಸೂಪರ್.
ಹಂಗೆ.
ಅಲ್ಲ, ಇವತ್ತಿನ ಪ್ರಪಂಚದಲ್ಲಿ ಇಂಪಾರ್ಟೆಂಟೇ ಸರ್ ದುಡ್ಡು, ಎಲ್ರಿಗೂ ಇಂಪಾರ್ಟೆಂಟೇ.
ಹ್ಞೂ ಹ್ಞೂ ಹ್ಞೂ
ಆ ಸಿನಿಮಾ ಏನು ಈಗ ನಾವು ಹೇಗೆ ಮಾಡಿದ್ವಿ ದುಡ್ಡು, ಎಲ್ಲಿ ಮಾಡಿದ್ವಿ ಯಾರೂ ಕೇಳಲ್ಲ. ದುಡ್ಡು ಆಯ್ತಾ, ಹಾಂ ಒಂದು ದೊಡ್ಡ ಮನುಷ್ಯ ಅನ್ನಂಗೆ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಅದನ್ನೇ ಈ ಸಿನಿಮಾದಲ್ಲಿ ಒಂದು ಕ್ಯಾರಿ ಮಾಡಿದ್ವಿ. ಬೇಕು
ಈಗೆಲ್ಲ ನಾವು ಪ್ರಯತ್ನ ಪಡ್ತಾ ಇರೋದೇ ಅದಕ್ಕೋಸ್ಕರ ಅಲ್ವಾ?
ಹೌದು.
ಏನು ಬೆಳಿಗ್ಗೆಯಿಂದ ಸಂಜೆ ತನಕ ನಾವು ಏನು ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವೋ
ಅದು ಯಾ
ಹ್ಞೂ
ಪ್ರತಿಯೊಂದು ಕೂಡ ದುಡ್ಡು ಮಾಡೋದಕ್ಕೋಸ್ಕರನೇ.
ಹೌದು.
ದುಡ್ಡು ತುಂಬ ಇಂಪಾರ್ಟೆಂಟ್.
ಅದು ಯಾ ಯಾವ ರೂಪದಲ್ಲಿ ಬಂದರೂ ದುಡ್ಡು ದುಡ್ಡೇ.
ಹ್ಞೂ ನಿಮ್ಮ ಲೈಫಲ್ಲಿ ತುಂಬ ಅಂದರೆ ದುಡ್ಡು ಇಂಪಾರ್ಟೆಂಟೇ, ಬಟ್ ಯಾವತ್ತಾದರೂ ಅನಿಸ್ತಾ ದುಡ್ಡು ಮಾಡಬೇಕು, ದುಡ್ಡು ಬೇಕು ಅನ್ನೋ ಥರದ್ದು ಯಾವಾಗಲೂ ಅನಿಸ್ಬಿಡುತ್ತಲ್ಲ ತುಂಬ,
ಅದೊಂದು
ಇಲ್ಲ ನಾನು
ಯಾವ್ದಾದ್ರು ಒಂದು ಸಿಚುವೇಶನ್ನಲ್ಲಿ?
ಇಲ್ಲ ನಾನು ದುಡ್ಡು ಮೇಲೆ ಅಷ್ಟು ಆಸೆ ಪಟ್ಟಿಲ್ಲ. ಬಟ್ ಇವಾಗ ಇವಾಗ ಆಸೆ ಆಗ್ತಾ ಇದೆ.
ಹ್ಞೂ
ಯಾಕೆಂದರೆ ನೋಡ್ಬಿಟ್ಟೆ, ಈಗ ನನ್ನ ಹಿಂದೆ ಬಂದವರೆಲ್ಲ ಯೂಟ್ಯೂಬ್ ಮಾಡ್ಕೊಂಡೆ ಲಕ್ಷ ಲಕ್ಷ ದುಡಿತಾವ್ರೆ.
ಅವ್ರಿಗೆ
ನಾನು ಈ
ಹ್ಞೂ ಹ್ಞೂ
ಹೇಳ್ತಿಲ್ಲ ತಾನೆ, ಅವ್ರಿಗೆ ಹೇಳ್ತಿಲ್ಲ
ಸಿನಿಮಾ
ಹ್ಞೂ
ತಾನೆ.
ಇಲ್ಲ,
ಇಲ್ಲ.
ಅವ್ರನ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಅಂದರೆ ವೀಡಿಯೋಸ್ಗಳು ಮಾಡ್ತಿದ್ರಲ್ಲ ಅವರೆಲ್ಲ, ಅಂದರೆ ಚೆನ್ನಾಗಿರಲಿ ಪಾಪ, ಅದು ಅವ್ರ ಶ್ರಮ, ಅವ್ರು ಶ್ರಮ ಪಡ್ತಾ ಇದ್ದಾರೆ, ಹಂಗಾಗಿ ಸಿಗ್ತಾ ಇದೆ.
ಹ್ಞೂ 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 ಹ್ಞೂ
ನಾನೇನು ಮಾಡಿದೆ, ಸಿನಿಮಾ ಅಂತ ಚೂಸ್ ಮಾಡಿದೆ. ಸಿನಿಮಾದಲ್ಲಿ ಸ್ಕ್ರಿಪ್ಟ್ ಮಾಡೋ ಅಂಥದ್ದು, ಸಿನಿಮಾ ಸಿನಿಮಾ ಅನ್ನೋದು ಮಾತ್ರನೇ ತಲೆಯಲ್ಲಿ ಇಟ್ಕೊಂಡು ದುಡ್ಡು ಮಾಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ತಪ್ಪು ಮಾಡಿದೆ ಅಂತ ನನಗೆ ಇತ್ತೀಚೆಗೆ ಒಂದು ತ್ರೀ ಫೋರ್ ಮಂತ್ಸಿಂದ ಕಾಡೋಕ್ಕೆ ಶುರುವಾಗಿದೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ವೀಡಿಯೋಸು ಮಾಡ್ತೀನಿ ಅಂತ ಅನ್ಕೊಂತೀನಿ. ಜೊತೆಗೆ ಸಿನಿಮಾಗಳನ್ನ ಕೂಡ ಮಾಡಬೇಕು ಅಂತ ಆಸೆ ಇದೆ.
ಹ್ಞೂ ಸರ್, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಇರೋದ್ರಿಂದ ಒಂದು ಏನಂದರೆ, ಈಗ ದುಡ್ಡಿನ ವಿಷಯ ಬಂತಲ್ಲ, ದುಡ್ಡು ಮಾಡಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ದುಡ್ಡು ಮಾಡಬೇಕಂತ ಅದು ತುಂಬ ಎಲ್ಲೆಲ್ಲೋ ಹೋಗ್ತಾ ಇದೆ.
ಹ್ಞೂ
ಹುಡುಗಿರು ಏನೇನೋ ಮಾಡ್ತಾಯಿದ್ದಾರೆ ಅದನ್ನ ದುಡ್ಡು ಮಾಡಬೇಕನ್ನೋ ವಿಷಯಕ್ಕೆ.
ಹ್ಞೂ
ಏನು ಅನಿಸುತ್ತೆ ಅಂದರೆ, ಇದೊಂದು ಪ್ಲ್ಯಾಟ್ಫಾರ್ಮು, ಅದನ್ನು ಒಳ್ಳೆ ರೀತಿಯಲ್ಲಿ ಬಳಸ್ಕೊಬೇಕು, ಬಟ್ ಅದು ಮಿತಿಮೀರಿ ಹೋಗ್ತಾ ಇದೆ ಅಂತ ಅನಿಸ್ತಾ ಇದೆ ನಮಗೆ.
ಹಾಂ ಏನಿಲ್ಲ, ನಂದು ನನ್ನಲ್ಲೂ ನೆಟ್ಟಿದೆ, ನೋಡಬೇಕು ಅಂತ ಅನಿಸುತ್ತೆ, ನೋಡ್ಬಿಟ್ಟು ಸುಮ್ಮನೆ ಆಗ್ತೀನಿ ನಾನು ಅಷ್ಟೇ.
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಅವ್ರಿಗೆ ಬುದ್ಧಿವಾದ ಹೇಳೋ ಅಷ್ಟು ನಾವು ದೊಡ್ಡವರಲ್ಲ.
ಹ್ಞೂ ಹ್ಞೂ
ಎಲ್ಲ ಮೂರು ಬಿಟ್ಟವರು ಊರೇ ದೊಡ್ಡವರು ಅಂತಾರಲ್ಲ, ಹಾಗಾಗಿ ಅವ್ರಿಗೆಲ್ಲ ನಾವು ಬುದ್ಧಿ.
ಅಂದರೆ ಒಳ್ಳೊಳ್ಳೆ ಕಂಟೆಂಟ್ ಮಾಡೋರ್ಗೆ ಒಂಥರ ಅನಿಸುತ್ತಲ್ಲ, ಏನು ಏನಾಗ್ತೈತೆ ಅಂತ.
ಹೌದು. ನೋಡಿ ಸರ್, ನಿಮಗೆ ಈಗ ನೆಗೆಟಿವ್ ಕಾನ್ಸೆಪ್ಟ್ಗಳು ಬೇಗ ರೀಚ್ ಆಗ್ತವೆ.
ಹ್ಞೂ
ನೀವು ಪಾಸಿಟಿವ್ ಎಷ್ಟೇ ಮಾಡಿದ್ರೂ ಅದು ರೀಚ್ ಆಗೋದು ಲೇಟೇ ಆಗ್ತಾಯಿದೆ.
ಹ್ಞೂ ಹ್ಞೂ
ಇವತ್ತು ಅಂದರೆ ನಾವು ಯು ಏನು ಮಾಡ್ತಾಯಿದ್ದೀವಿ ಅನ್ನೋದು ಅಲ್ಲಿ ಗೊತ್ತು. ಅಂದರೆ ಆ ಯೂತ್ಸ ಏನು ಏನು ಆ ಆ ಸಬ್ಜೆಕ್ಟ್ ಇಟ್ಕೊಂಡು ಮಾಡಿರೋದೇ ಈ Tooth Kaasu.
ಹ್ಞೂ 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 ಸೊ ಫೈನಲ್ ಈಗ ಟ್ವೆಂಟಿ ಟೂಗೆ ರಿಲೀಸ್ ಆಗ್ತಾಯಿದೆ ಸರ್.
ರಿಲೀಸ್ ಆಗ್ತಾಯಿದೆ ಸರ್.
ಸೊ ಫೈನಲಾಗಿ ಹೇಳೋದಾದರೆ ಏನು ಹೇಳ್ತೀರಾ?
ಫೈನಲ್ಗೆ ಫಸ್ಟು ನಾನು ನಿಮ್ಮ ಚಾನಲ್ ಬಗ್ಗೆ ಮಾತಾಡಬೇಕು. First day first show ತುಂಬ ಹೊಸಬ್ರಿಗೆ ಅಂದರೆ ಈಗ ಸಪೋರ್ಟ್ ಮಾಡ್ತಿರೋದಿರ್ಬೋದು, ಹೊಸಬ್ರಿಗೆ ಹಳಬ್ರಿಗೆ ಸಿನಿಮಾಗೆ ಸಖತ್ತು ನಿಮ್ಮ ಕ ನಾನು ನೋಡ್ತಾ ಇರ್ತೀನಿ, ನಿಮ್ಮ Channels ಎಲ್ಲ ಚೆನ್ನಾಗಿ ಬರ್ತಾಯಿದೆ.
ಹ್ಞೂ thank you sir.
ಹೀಗೆ ನಮ್ಮಂಥ ಹೊಸ ಟೀಮ್ಗೆ ಹೊಸಬ್ರಿಗೆ ಹೆಲ್ಪ್ ಮಾಡ್ತಾಯಿರಿ. ನಿಮಗೆ ಒಂದು ನಮ್ಮ ಕಡೆಯಿಂದ ಧನ್ಯವಾದಗಳು ನಮ್ಮ ಟೀಮಿಂದ.
Thank you sir.
ಇಪ್ಪತ್ತೆರಡಕ್ಕೆ ಈ ಸಿನಿಮಾ Tooth Kaasu release ಆಗ್ತಾಯಿದೆ. ಸಿನಿಮಾ ನೋಡಿ, ಸಿನಿಮಾ ನೋಡಿ ಆಚೆ ಬಂದು ಸಿನಿಮಾ ಬಗ್ಗೆ ಹೇಳಿ ದಯವಿಟ್ಟು, ಚೆನ್ನಾಗಿದೆ ನೋಡಿ, ಅಷ್ಟು ಹೇಳ್ತಾ ಇದ್ದೀನಿ ಈಗ.
ಸರ್ ನೀವು?
ಅದೇ ಇಪ್ಪತ್ತೆರಡಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ, ದಯಮಾಡಿ ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ.
ಸರ್?
ನಾನು ಮೊದಲನೇದಾಗಿ first day first show ಅಂತ ಒಂದು ಶಾರ್ಟ್ ಮೂವಿ ಕೂಡ ಮಾಡಿದ್ದೀನಿ.
ಹೌದಾ?
ಇವಾಗ first day first show ಅವರು ಯೂಟ್ಯೂಬ್ ಚಾನಲ್ ಅವರು ಇಂಟರ್ವ್ಯೂ ಮಾಡ್ತಾಯಿದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ, ನಮ್ಮ ಸಿನಿಮಾದವ್ರಿಗೂ ಒಳ್ಳೇದಾಗಲಿ, ಸಿನಿಮಾ ನೋಡೋರ್ಗೂ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದೇ ಆಗಲಿ.
Thank you sir, ಎಲ್ಲರಿಗೂ ಆಲ್ the best, ಸಿನಿಮಾಗೆ ಒಳ್ಳೆಯದಾಗಲಿ sir.
Thank you sir, thank you, thank you sir.
Tooth Kaasu cinema ಬಗ್ಗೆ ಮಾತಾಡ್ತಾ ಇದ್ವಿ. ಈ ಸಿನಿಮಾದ ತಂಡ ಮತ್ತೆ ಜಾಯಿನ್ ಆಗಿದೆ. ಸೊ ಉಳಿದವರು ಸೊ ಮಾತಾಡ್ಸೋಣ. ಹೀರೋಯಿನ್ ಇದ್ದಾರೆ, ಹಾಗೇನೆ ಮ್ಯೂಸಿಕ್ ಡೈರೆಕ್ಟರ್ ಮತ್ತು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಟ್ಟಿರೋರು ಇದ್ದಾರೆ. ಸೊ ಹೇಗಿದ್ದೀರಾ ಎಲ್ಲ?
ಚೆನ್ನಾಗಿದೆ.
Super sir.
ನೀವು
ಹೀರೋ ಅವರು ಮತ್ತೆ ಕಮ್ ಬ್ಯಾಕ್ ಆಗಿದ್ದಾರೆ, ಈಗ ಕಂಟಿನ್ಯೂ ಆಗಿದ್ದಾರೆ.
ಹೌದು, ಕಂಟಿನ್ಯೂ ಆಗಿದ್ದೀನಿ.
ಸೊ ಮೇಡಮ್,
ಸರ್?
Tooth Kaasu ಹೆಂಗೆ ಅನಿಸುತ್ತೆ, ಏನು ಸಿನಿಮಾ ಬಗ್ಗೆ ಮೊದಲನೇದಾಗಿ ನೀವೇನು ಹೇಳ್ತೀರಾ?
ಸಿನಿಮಾ ಅದೇ ಒಂದು ಕಂಪ್ಲೀಟ್ ಎಂಟರ್ಟೈನ್ಮೆಂಟು, ಕಾಮಿಡಿ ಜಾನ್ರಲ್ಲಿ ಹೋಗುತ್ತೆ. ಚೆನ್ನಾಗಿದೆ. ಒಂದು ಲವ್ ಸ್ಟೋರಿ ಕೂಡ ಇದೆ ಅದರಲ್ಲಿ, ಹಾಗೆ ಹೋಗುತ್ತೆ.
ಸರ್, ಸಂಗೀತ ಸೊ ಸೌಂಡ್ ಮಾಡ್ತಾ ಇದೆ, ಏನು ಹೇಳ್ತೀರಾ?
ಹಾಂ ಸರ್, ಒಳ್ಳೊಳ್ಳೆ ಹಾಡುಗಳು ಕೊಟ್ಟಿದ್ದೀವಿ. ನಮ್ಮ ಡೈರೆಕ್ಟ್ರು ತುಂಬ ಸಂಗೀತ ಪ್ರೇಮಿ.
ಹ್ಞೂ
ಅವರು ರವಿಚಂದ್ರನ್ ಅವರ ದೊಡ್ಡ ಫ್ಯಾನ್ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಅವರು ಸಿನಿಮಾಗೆ ಬಂದಾಗಲಿಂದನೂ ನಾವು ಒಂದು ಲಾಸ್ಟ್ ಒಂದು ಸಣ್ಣ ಪುಟ್ಟ ಕೆಲಸಗಳ ಜೊತೆಗೆ ಮಾಡ್ತಾನೆ ಬಂದಿದ್ದೀವಿ.
ಹ್ಞೂ ಹ್ಞೂ
ಅವ್ರ ಪ್ರಕಾರ ಹಾಡುಗಳು ತುಂಬ ಪ್ರೀತಿಸ್ತಾರೆ ಅವರು. ಆಮೇಲೆ ಒಳ್ಳೆ ಸಾಹಿತಿ ಕೂಡ.
ಹ್ಞೂ ಹ್ಞೂ
ಸೊ ಅವರು ಜೊತೆ ಕೂತು ಕತೆ ಹೇಳಿದಾಗ ಟೋಟಲಿ I am impressed. ಕತೆ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಟ್ರಸ್ಟ್ ಮೀ, ಈ ಜನ್ರೇಷನ್ಗೆ ಇವತ್ತು ಏನು ಬೇಕು ಅದು ನಮ್ಮ ಸಿನಿಮಾದಲ್ಲಿದೆ.
ಹ್ಞೂ ಹ್ಞೂ
ಹಾಡುಗಳ ಸಂದರ್ಭಗಳನ್ನ ಅವ್ರು ಸೂಚಿಸಿ ಅವರು ತುಂಬ ಚೆನ್ನಾಗಿ ಸಾಹಿತ್ಯನ ಬರ್ಕೊಡ್ತಾರೆ ಸರ್.
ಹ್ಞೂ ಹ್ಞೂ
ಅವರೇ ಇನ್ಸ್ಪಿರೇಷನ್ನು. ಒಳ್ಳೊಳ್ಳೆ ಹಾಡು ಮಾಡಿದ್ದೀವಿ, ಕೇಳಿ. ನೆಕ್ಸ್ಟ್ ಹಾಡಂತೂ ತುಂಬ ಚೆನ್ನಾಗಿದೆ. It's going to be release soon ಅನಿಸುತ್ತೆ.
ಹ್ಞೂ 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 ಹ್ಞೂ
ಹ್ಞೂ
ಅದು ತುಂಬ ಚೆನ್ನಾಗಿದೆ. ನಮ್ಮದೊಂದಂತೂ ಹಾನೆಸ್ಟ್ ಪ್ರಯತ್ನ. ಹಾಡು ಕೇಳಿ ಆಮೇಲೆ ನೀವೇ ಹೇಳಬೇಕು, ಆಡಿಯನ್ಸ್ ಹೇಳಬೇಕು.
ಹ್ಞೂ ಸರ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹೇಗಿರುತ್ತೆ, ಏನು ಹೇಳ್ತೀರಾ?
ಓಕೆ, ಅದೇ ಇದು ರವಿ ಅವರು ನಮಗೆ ಒಂದು ಹಳೆ ಪರಿಚಯ. ನಾನು ದೇಸಿನಲ್ಲೇ ಓದ್ರಿಂದ ಲೋಕಿ ಸರ್, ರವಿ ಅವರೆಲ್ಲ ನಮ್ಮ ಹಳೆ ಪರಿಚಯ.
ಹ್ಞೂ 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 ಹ್ಞೂ
ಸೊ ಆಲ್ರೆಡಿ ಬಂದಾಗ ಸಾಂಗ್ಸ್ ಎಲ್ಲ ಕಂಪೋಸ್ ಆಗಿತ್ತು, ಮೂರು ಸಾಂಗ್ಸ್ ಇದೆ. ಸೊ ಆಲ್ರೆಡಿ ಒಂದೊಂದು ಪ್ಲ್ಯಾಟ್ಫಾರ್ಮ್ ಸೆಟ್ ಆಗಿತ್ತು, ಅವ್ರದ್ದು ಏನು ಟೇಸ್ಟ್ ಅಂತ ನಮಗೆ ಗೊತ್ತಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಈ ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಬಂದು ಒಂಥರ ಕಾಮಿಡಿ, ಥ್ರಿಲ್ಲರ್, ಲವ್ ಎಲ್ಲನೂ ಮಿಕ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಮ್ಯೂಸಿಕಲ್ಲಿ ಕಾಯಿನ್ ಮಾಡೋದಕ್ಕೆ ಸ್ವಲ್ಪ ಚಾಲೆಂಜಿಂಗ್ ಇದೆ. ಅಂದರೆ ಒಂದು ಪ್ಯಾಟ್ರನ್ ಹೋಗ್ಬೇಕಾದ್ರೆ ಇನ್ನೊಂದು ಮಿಕ್ಸ್ ಆಗುತ್ತೆ.
ಹ್ಞೂ
ಸೊ ಇದಕ್ಕೆ ಕೆಲವೊಂದು ಪರ್ಟಿಕ್ಯುಲರ್ ಅವ್ರಿಗೆ ಒಂದಷ್ಟು ಟೋನ್ಸ್ ಎಲ್ಲ ಇತ್ತು, ತುಂಬ ವರ್ಕ್ ಮಾಡಿದ್ದೀವಿ, ತುಂಬ ಶ್ರಮಜೀವಿ ರವಿಯವರು.
ಹ್ಞೂ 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 ಹ್ಞೂ
ಸೊ ನಮಗೆ ಏನು ಅಂದರೆ ಕಮರ್ಷಿಯಲಿ ಅಪ್ರೋಚ್ ಮಾಡೋವಂಥ ಮ್ಯೂಸಿಕ್ಗೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಸರ್, ಟ್ರೈಲರಲ್ಲಿ ಒಂದು ಡೈಲಾಗ್ ಬರುತ್ತೆ, ಜಾಸ್ತಿ ಕುಡಿಬಾರ್ದು ಅಂತ.
ಹಾಂ, ಹೌದು.
ಆ ಡೈಲಾಗ್ ಹೇಳ್ಬೋದಂತ ನೀವಿಬ್ರೀಗ?
ಇವ್ ಮೇಡಮ್ ನೋಡಿದ್ರೆ ನಗು ಬಂದ್ಬಿಡುತ್ತೆ ನನಗೆ.
ಹಾಂ ಹ್ಞೂ
ಟೇಕಲ್ಲೂ ಅಷ್ಟೇ,
ಟೇಕಲ್ಲಂತೂ ಫುಲ್ ಸೀರಿಯಸ್ ಆಗಿರತ್ತೆ.
ಹ್ಞೂ
ನಾವಿಬ್ಬರು ಡೈಲಾಗ್ ಹಿಂಗೆ ಹೇಳ್ಬೇಕು, ಸುಮ್ಮನೆ ನೋಡಿದ್ರೆ ನಗಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀವಿ.
ಒಂದೋ ಇವಳು ನಗಾಡ್ತಾಳೆ, ಒಂದೋ ನಾನು ನಗಾಡ್ತೀನಿ.
ಹ್ಞೂ
ಸೊ ಆದರೆ ಇವಾಗ ಹೇಳೇ ಹೇಳ್ತೀನಿ, ಏಯ್ ಜಾಸ್ತಿ ಕುಡಿಬೇಡ, ಜಾಸ್ತಿ ಕುಡಿದ್ರೆ ವಾಂತಿ ಮಾಡ್ಕೋತೀಯ
ಹ್ಞೂ
ವಾಂತಿ ಮಾಡಕ್ಕೆ ನಾನೇನು ಬಸ್ರಾಗಿದ್ದೀನ?
ಹೇಳು.
ಅದಕ್ಕೆ ಟ್ರೈಲರ್ ನೋಡಲಿ.
ಸೊ ನೀವಿಬ್ಬರು ಸಿನಿಮಾದಲ್ಲೇ ಪರಿಚಯನಾ, ಮುಂಚೆ ಪರಿಚಯನಾ?
ಇಲ್ಲ, ಸಿನಿಮಾದಲ್ಲೇ
ಇಲ್ಲ, ಸಿನಿಮಾದಲ್ಲೇ ಪರಿಚಯ.
ಸಿನಿಮಾದಲ್ಲೇ. ಸೊ ನಿಮ್ಗೆ ಅಪ್ರೋಚ್ ಮಾಡಿದ್ದು ಹೆಂಗೆ, ಹೆಂಗೆ ಸೆಲೆಕ್ಟ್ ಆದ್ರಿ?
ನನಗೆ ರವಿ ಸರ್ ಜೊತೆ ಕ್ಲಾಸ್ಮೇಟ್ ಒಬ್ಬರಿದ್ದರು ಪ್ರಮೋದ್ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರ ಮೂವಿಲಿ ನಾನು ವರ್ಕ್ ಮಾಡ್ತಿದ್ದೆ. ಹಾಗೆ ಅವರು ರೆಫರಲ್ ಕೊಟ್ಟರು, ಈ ಥರ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ ನೋಡಿ ಅಂತ. ಆಮೇಲೆ ನನಗೆ ಡೈರೆಕ್ಟ್ ಫಸ್ಟ್ ಸ್ಕ್ರಿಪ್ಟೇ ಕಳಿಸಿದ್ರು, ಚೆನ್ನಾಗಿದೆಯಾ ಏನು ನೋಡಿ ನೀವೇ ಅಂತೇಳಿ.
ಹ್ಞೂ ಹ್ಞೂ
ಆಮೇಲೆ ಸ್ಟೋರಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿ, ಆಯ್ತು ಇಲ್ಲಿ ತುಮಕೂರಲ್ಲಿ ಶೂಟ್ ಆಗುತ್ತೆ, ಇಷ್ಟು ದಿನ ಬರಬೇಕಾಗತ್ತೆ ಅಂತ ಹೇಳಿ ಡಿಸೈಡ್ ಮಾಡಿದ್ದು.
ಹ್ಞೂ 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 ಆ ಸ್ಕ್ರಿಪ್ಟ್ ಓದಿದಾಗ ಫಸ್ಟ್ ರಿಯಾಕ್ಷನ್ ಹೆಂಗಿತ್ತು ನಿಮ್ಮದು?
ಫಸ್ಟ್ ರಿಯಾಕ್ಷನ್ನು ಅದು ಹೆಂಗೆ ಅಂದರೆ ಎಲ್ಲೆಲ್ಲಿಂದನೋ ಎಲ್ಲೆಲ್ಲೋ ಕನೆಕ್ಷನ್ನು. ಸೊ ನಾನು ಒಂದೇ ಸತಿ ಕುತ್ಕೊಂಡು ಓದಬೇಕು, ಇಲ್ಲಾಂದರೆ ಹಿಂದಿಂದ ಏನಾಗುತ್ತೆ, ಎಲ್ಲಿ ಕನೆಕ್ಷನ್ ಆಗುತ್ತೆ ಗೊತ್ತಾಗೋದಿಲ್ಲ.
ಓ ಹ್ಞೂ ಹ್ಞೂ
ಬಟ್ ಚೆನ್ನಾಗಿತ್ತು, ಲಾಸ್ಟಿಗೆ ಅರ್ಥ ಆಗತ್ತಲ್ವ ಕಂಪ್ಲೀಟಾಗಿ ಓದಿದ್ಮೇಲೆ, ಅವಾಗ ಸ್ವಲ್ಪ ಚೆನ್ನಾಗಿ ಬರ್ಬೋದು ಈ ಸ್ಟೋರಿ ಅಂತ ಹೇಳಿ ಒಪ್ಕೊಂಡಿದ್ದು.
ಹ್ಞೂ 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 ಇವರು ಸೆಟ್ಟಲ್ಲಿ ಯಾವ್ದಾದ್ರು ಡೈಲಾಗ್ ಕೇಳಿ ನಾನು ಹೇಳಲ್ಲ ಅಂತ ಏನಾದ್ರು ಅಂದ್ರ? ಎಲ್ಲ ಹೇಳಿದ್ರ ಎಲ್ಲ?
ಇಲ್ಲ, ಅಂಥದ್ದು ಅಂಥದ್ದೇನು ನಕರ ಅಂತ ಇರಲಿಲ್ಲ.
ಹ್ಞೂ
ಆ ವರ್ಡ್ ಕರೆಕ್ಟ್ ಅಲ್ಲ ಸರ್, ಅಂಥದ್ದೇನು ಇರಲಿಲ್ಲ.
ಹ್ಞೂ ಹ್ಞೂ
ಸೊ ಎಲ್ಲ ಕರೆಕ್ಟಾಗಿ ಶಿಸ್ತಾಗಿ ಮಾಡಿದ್ದಾರೆ ಸರ್.
ಸ್ವಲ್ಪ ಡಬಲ್ ಮೀನಿಂಗ್ ಇರೋ ಥರ ಡೈಲಾಗು ಯಾವುದಕ್ಕೂ ಏನು ಅಂದಿಲ್ಲ.
ಇಲ್ಲ ಇಲ್ಲ, ಅಂಥದ್ದು ಅವರು ಅದು ಆ್ಯಕ್ಚುಲಿ ಫಸ್ಟೇ ಅವರು ರೀಡ್ ಮಾಡಿದಾರಲ್ಲ, ರೀಡ್ ಮಾಡಿ ಸ್ಕ್ರಿಪ್ಟ್ ರೀಡ್ ಮಾಡಿದಾಗೆ ಅವ್ರಿಗೆ ಕ್ಲಾರಿಟಿ ಸಿಕ್ಕಿದೆ, ಈ ಥರ ಡೈಲಾಗ್ ಈ ಥರ ಹೋಗ್ತಾ ಇದೆ ಅಂತ.
ಹ್ಞೂ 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 ಸರ್,
ಸೊ ಅವ್ರು ಪ್ರಿಪೇರ್ಡ್ ಆಗಿದೆ ಅದಕ್ಕೆ.
ಸೊ
ಇದು ಎಲ್ಲ ಥರದ್ದು ಮಿಕ್ಸ್ಚರ್ ಇದೆ ಸಿನಿಮಾದಲ್ಲಿ, ಥ್ರಿಲ್ಲರು, ಕಾಮಿಡಿ ಮತ್ತು ಲವ್ ಸ್ಟೋರಿನೂ ಇದೆ.
ಎಸ್ ಎಸ್
ಸೊ ಎಷ್ಟು ಸಾಂಗ್ ಮಾಡಿದ್ದೀರಾ ನೀವು?
ಸರ್, ಒಟ್ಟಾರೆ ಮೂರು ಹಾಡುಗಳಿದೆ.
ಹ್ಞೂ
ಒಂದು ನಮ್ಮ ಹೀರೋಗೆ ಇಂಟ್ರೊಡಕ್ಷನ್ ಸಾಂಗ್, ಅದು ನಮ್ಮ ಸಿನಿಮಾದ ಟೈಟಲ್ ಸಾಂಗ್ ಆ್ಯಕ್ಚುಲಿ Tooth Kaasu ಅಂತ.
ಹ್ಞೂ ಹ್ಞೂ ಅದ್ರ ಬಗ್ಗೆನೇ ಮಾಡಿದ್ದೀರಾ ಸಾಂಗು?
ಅದ್ರ ಬಗ್ಗೆನೇ ನಾವು ಹಾನೆಸ್ಟಾಗಿ ನಮ್ಮ ಹೀರೋ ಏನು ಮತ್ತು ಆ Tooth Kaasu ಹೆಂಗೆ ಅದು ವ್ಯಾಲ್ಯೂಬಲ್ ಆಗಿರುತ್ತೆ ಅಂತ ಒಂದು ಹಾಡಿದೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಗಮನಿಸು ಗೆಳತಿ ಅಂತಿದೆ, ಮೋಸ್ಟ್ ಬ್ಯೂಟಿಫುಲ್ ಸಾಂಗ್ ಅದು.
ಹ್ಞೂ
ಒಂದು ಕ್ವೈಟ್ ಲವ್ವು ಮತ್ತು ಕ್ವೈಟ್ ಪ್ಯಾಥೋಟಿಕ್ಕು ಎಲ್ಲವೂ ಕೂಡ ಜಾಯ್ನ್ ಆಗಿ ತುಂಬ ಬ್ಯೂಟಿಫುಲ್ ಆಗಿರುವಂಥ ಒಂದು ಮೆಲೋಡಿಯಸ್ ಸಾಂಗ್ ಅದು.
ಹ್ಞೂ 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 ಹ್ಞೂ
ಇನ್ನೊಂದು ತುಂಬ ಆ್ಯಕ್ಚುಲಿ ಆ ಮೂರನೇ ಹಾಡಂತೂ ಯೂತ್ಗೆ ಇಷ್ಟ ಆಗೋ ಥರ ಕರೆಂಟು ಅಫೇರ್ಸ್ ಏನೇನಿದೆ ಅಂತ ಕೆಲವೊಂದು ವಿಷಯಗಳನ್ನೆಲ್ಲ ತಗೊಂಡು ಡೈರೆಕ್ಟ್ರು ತುಂಬ ಚೆನ್ನಾಗಿ ಬರೆದಿದ್ದಾರೆ.
ಹ್ಞೂ ಹ್ಞೂ
ಅಂಥ ಎಲಿಮೆಂಟ್ಸ್ನೆಲ್ಲ ಆ್ಯಡ್ ಮಾಡಿ ಸ್ವಲ್ಪ ಫನ್ನಿಯಾಗಿ ಮಜವಾಗಿ ಮಾಡಿದ್ದೀವಿ. ಅದು ಟಪಾಂಗುಚಿನೇ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಇಂಟ್ರೊಡಕ್ಷನ್ ಆಲ್ಸೋ ಟಪಾಂಗಿದೆ, ಅದು ಟಪಾಂಗಿದೆ. ಒಂದೇ ಒಂದು ಮೆಲೋಡಿಯಸ್ ಆಗಿದೆ, ಒಂದು ಕ್ಯೂಟಾಗಿ ಒಂದು ಹಾಡಿದೆ.
ಹ್ಞೂ ಹ್ಞೂ
ಜಾನರ್ಗೆ ಬೇಕಾಗಿರೋ ಮೂರು ಹಾಡುಗಳಿದೆ ಸರ್. ನಮ್ಮ ಡೈರೆಕ್ಟ್ರು ಬಿಟ್ಟಿರೋ ಒಂದು ಹತ್ತು ಹಾಡಿಡೋರು ಸಿನಿಮಾದಲ್ಲಿ.
ಹ್ಞೂ ಹ್ಞೂ
ನಾವು ಇದ್ರ ಮುಂಚೆ ಒಂದು ಪ್ರಾಜೆಕ್ಟ್ ಮಾಡಿದಾಗಲೂ ಕೂಡ ಅವರು ಲಿಟ್ರಲಿ ನಾವು ಹತ್ತು ಹನ್ನೊಂದು ಹಾಡು ಮಾಡಿದ್ದು, ಒಂಬತ್ತು ಹತ್ತು ಹಾಡು ಮಾಡಿದ್ದು.
ಓಕೆ ಓಕೆ
ಆ ಥರ ಅವರು ಸಾಂಗ್ಸ್ಗಳಿಗೆ ಪ್ರಿಫರೆನ್ಸ್ ಕೊಡಿ. ಇದ್ರಲ್ಲಿ ಮಾತ್ರ ಒಂದು ಮೂರು ಹಾಡಿಗೆ ನಿಲ್ಸಿದ್ದೀವಿ ಪಕ್ಕ.
ಅವರು ರವಿಚಂದ್ರನ್ ಫ್ಯಾನ್ ಅಂತೇಳಿ ಹಂಗೆ ಅಷ್ಟೇ ಹಾಡು ಇಡ್ತಾ ಇದ್ದಾರೆ ಅವರು.
ಅವ್ರಿಗೆ ಪ್ರೇಮ ಲೋಕದಲ್ಲಿ ಬಂದಿರೋ ಹಾಡುಗಳ ಇದು ಕ್ವಾಂಟಿಟಿ ಕ್ವಾಲಿಟಿ ಎರಡನ್ನೂ ಬೀಟ್ ಮಾಡಬೇಕು ಅನ್ನೋದೊಂದು ಆಸೆ ಇದೆ.
ಹ್ಞೂ ಹ್ಞೂ ಸರ್, ಯೂಶಲಿ ಕೆಲವೊಂದು ಸಲ ಈ ಥರದ್ದಾಗುತ್ತೆ, ಅಂದರೆ ಮ್ಯೂಸಿಕ್ ಒಬ್ರು ಕೊಟ್ಟಿರ್ತಾರೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಒಬ್ರು ಕೊಟ್ಟಿರ್ತಾರೆ, ಕೆಲವು ಸಲ ಇವ್ ಎರಡೂ ಒಬ್ಬರೇ ಮಾಡಿರ್ತಾರೆ.
ಹ್ಞೂ ಕರೆಕ್ಟ್.
ಸೊ ನಿಮ್ಮ ನಿಮ್ಮ ನಡುವೆ ಕೋಆರ್ಡಿನೇಷನ್ ಹೆಂಗಿತ್ತು?
ಫಾರ್ಚುನೇಟ್ಲಿ ಆ ಥರ ಏನು ಪ್ರಾಬ್ಲಮ್ ಆಗಿಲ್ಲ, ಯಾಕಂದ್ರೆ ಲೋಕಿ ನಮ್ಗೆ ಹಳೆ ಪರಿಚಯ, ನಾವು ಒಟ್ಟಿಗೆ ಹಂಸಲೇಖ ಅವ್ರ ಹತ್ರ ಅಭ್ಯಾಸ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಸೊ ಅವಾಗಿಂದ ನಮ್ದು ರ್ಯಾಪೋ ಇದೆ.
ಹ್ಞೂ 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 ಹ್ಞೂ
ಅವ್ರು ಮ್ಯೂಸಿಕ್ ಮಾಡಿದ್ದು ಆಲ್ರೆಡಿ ಹೇಳ್ದಂಗೆ ಆಗಲೇ ಪ್ಲ್ಯಾಟ್ಫಾರ್ಮ್ ಸೆಟ್ ಆಗಿತ್ತು.
ಹ್ಞೂ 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 ಹ್ಞೂ
ಸೊ ಏನು ಅಂತ ಏನು ಕಷ್ಟ ಆಗಲಿಲ್ಲ. ಬಟ್ ಏನಂದರೆ ಅದೇ ಅದು ಟೋಟಲ್ ಎಲ್ಲ ಮಿಕ್ಸ್ಚರ್ ಆಫ್ ಕಾಮಿಡಿ ಲವ್ ಎಲ್ಲ ಇರೋದ್ರಿಂದ ಸ್ವಲ್ಪ ಪ್ಲೇಸ್ಮೆಂಟ್ ಮಾಡಬೇಕಾದ್ರೆ ಸ್ವಲ್ಪ ವ್ಯತ್ಯಾಸಗಳಾಗುತ್ತೆ, ಸ್ವಲ್ಪ ಚಾಲೆಂಜಿಂಗ್ ಅನ್ನಿಸ್ತು.
ಹ್ಞೂ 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 ಹ್ಞೂ
ಸೊ ಆಮೇಲೆ ಪಡೆ ಎಲ್ಲರಿಗಿಂತ ಎಡಿಟರ್ ಆದಮೇಲೆ ಹೆಚ್ಚಾಗಿ ಫಿಲ್ಮ್ ನೋಡಿದ್ ಮೋಸ್ಟ್ಲಿ ನಾನೇ ಅನಿಸುತ್ತೆ. ಒಂದು ಇನ್ನೂರು ಮುನ್ನೂರು ಸಲ ನೋಡಿರ್ತೀನಿ, ಇನ್ನೂರು ಮುನ್ನೂರು ಸಲ ನೋಡಿರ್ತೀನಿ, ಇನ್ನೂ ಜಾಸ್ತಿನೇ ಇರ್ಬೋದು.
ಹ್ಞೂ ಹ್ಞೂ ಎಷ್ಟು ಸಲ ನೋಡಿದ್ದೀರಾ? ಇನ್ನೂರು ಮುನ್ನೂರು ಸಲ.
Because ಒಂದೊಂದು ಸೀನ್ಗೂ ನಾವು ಮಾಡ್ತಾ ಇರ್ತೀವಲ್ಲ, ಸೊ ಅದು ಪ್ಲೇಸ್ಮೆಂಟ್ ಕೆಲವೊಂದು <laughs> ಹೌದು ಕರೆಕ್ಟ್.
ಹ್ಞೂ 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 ಅಲ್ಲ, ಇನ್ನೂರು ಮುನ್ನೂರು ಸಲ ಟಿಕೆಟ್ ಇಲ್ದಲೇ ನೋಡಿದ್ದೀರಾ? ಹ್ಞೂ
ಸೊ ಕೆಲವೊಂದು ಸಲ ಪ್ಲೇಸ್ಮೆಂಟ್ ಡೈರೆಕ್ಟರ್ ವಿಷನ್ ಬೇರೆ ಥರ ಇರುತ್ತೆ, ಅದು ಆ ಥರ ಆಗಲಿಲ್ಲ.
ಹ್ಞೂ
ನೈಂಟಿ ಪರ್ಸೆಂಟ್ ಆಲ್ಮೋಸ್ಟ್ ಸೇಮ್ ಇತ್ತು. ಸೊ ಸಾಂಗ್ ಪ್ಲೇಸ್ಮೆಂಟ್ ಇರೋ ಜಾಗದಲ್ಲಿ ನಮಗೆ ಒಂದು ಲಿಬರ್ಟಿ ಇರುತ್ತೆ, ಹಿಂದೆ ಸ್ವಲ್ಪ ಅದೇ ಟ್ಯೂನ್ನ ಕ್ಯಾರಿ ಮಾಡೋ ಥರ.
ಹ್ಞೂ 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 ಹ್ಞೂ
ಪರ್ಟಿಕ್ಯುಲರ್ಲಿ ಲವ್ ಲವ್ ಸೀನ್ ಇರ್ಬೋದು ಅಥವಾ ಕಾಮಿಡಿ ಸೀನ್ ಇರ್ಬೋದು, ಇನ್ನೊಬ್ಬರು ಶ್ರವಣ್ ಅಂತ ಇನ್ನೊಂದು ಕ್ಯಾರೆಕ್ಟರ್ ಮಾಡಿದ್ದಾರೆ, ಡಾನ್ ಸೀನ್ ಇರ್ಬೋದು, ಇದೆಲ್ಲ ಯೂತ್ಗೆ ಹಂಡ್ರೆಡ್ ಪರ್ಸೆಂಟ್ ಕಾಯಿನ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮ್ಯೂಸಿಕಲ್ಲಿ ಸಹ ಅದೇ ಥರ ಅಪ್ರೋಚ್ ಮಾಡಿದ್ದೀವಿ, ಸ್ವಲ್ಪ ಡಿಫ್ರೆಂಟ್ ಸೌಂಡ್ಸ್ ಆಗಲಿ.
ಹ್ಞೂ ಹ್ಞೂ
ಸೊ ಇದರಲ್ಲಿ ನಾವು ಏನಂತ ಹೇಳಿದ್ರೆ, ಹಿಂದೆಲ್ಲ ಮ್ಯೂಸಿಕ್ ಮಾಡಬೇಕಾದ್ರೆ ಎಲ್ಲ ಲೈವು ಇದೆಲ್ಲ ಒಂದು ಅಭ್ಯಾಸ ಇತ್ತು. ಸೊ ಈಗ ಆ ಥರ ಏನಿಲ್ಲ, you can do ninety percent of the work in our studio, we have plugins ಆ ಥರ ಎಲ್ಲ ಇದ್ದರೆ.
ಹೌದು. ಹ್ಞೂ ಹ್ಞೂ
ಸೊ ಅದೇ ಥರ ನಾವು ಏನು ಸೌಂಡ್ ಬೇಕೋ ಅದನ್ನು ಸ್ವಲ್ಪ ವರ್ಕ್ ಮಾಡಿ ತುಂಬ ಟೈಮ್ ತೊಗೊಂಡು ಮಾಡಿದ್ದೀವಿ.
ಹ್ಞೂ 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 ಮೇಡಮ್, ಒಂದು ಕಡೆ ಈ ಥರ ಕಾಮಿಡಿ ಎಲ್ಲ ಇದೆ, ಮತ್ತೊಂದು ಕಡೆ ಮೆಲೋಡಿ ಸಾಂಗ್ ಎಲ್ಲ ಇದೆ. ಸೊ ಹೀರೋಯಿನ್ಸ್ಗೆ ಈ ಥರದ ಸಾಂಗ್ ಎಲ್ಲ ಇಷ್ಟ ಆಗುತ್ತೆ, ಮೆಲೋಡಿ ಸಾಂಗು ಎಲ್ಲ. ಸೊ ನಿಮಗೆ ಏನು ಅನ್ನಿಸ್ತು ಸಾಂಗಲ್ಲೆಲ್ಲ ಆ್ಯಕ್ಟ್ ಮಾಡಿದ್ದೆಲ್ಲ?
ಚೆನ್ನಾಗಿತ್ತು. ಆ್ಯಕ್ಚುಲಿ ನಾವು ಬೀಚಲ್ಲಿ ಶೂಟ್ ಮಾಡಿದ್ದು ಮಂಗಳೂರಲ್ಲಿ.
ಹ್ಞೂ ಹ್ಞೂ
ಬರೀ ಅಲ್ಲಿಂದ ಇವ್ರು ಓಡ್ ಬರ್ತಾರೆ, ನಾವು ಓಡ್ ಬರೋದು, ಅದರಲ್ಲೇ ಅರ್ಧ ಸುಸ್ತಾಗ್ಬಿಡುತ್ತೆ ಬಿಸಿಲಲ್ಲಿ ಫುಲ್ಲು.
ಹ್ಞೂ
ಬಟ್ ಇಲ್ಲ, ಸಾಂಗ್ ತುಂಬ ಚೆನ್ನಾಗಿತ್ತು. ಸಾಂಗ್ ಕೇಳಿಸಿದಾಗ ಫಸ್ಟ್ ಇನ್ನೂ ಆಗಿರಲಿಲ್ಲ ಅಲ್ಲ, ಒಂದು ರಫ್ ಕಟ್ ಮಾಡಿದ್ರು. ಅದು ಲಿರಿಕ್ಸು ಆಗಲಿ ಇದಾಗಲಿ, ನಂಗೆ ಲಿರಿಕ್ಸ್ ತುಂಬಾ ತುಂಬ ಇಷ್ಟ ಆಯಿತು.
ಹ್ಞೂ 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 ಹ್ಞೂ
ಸಾಂಗ್ ಫುಲ್ ಫೈನಲ್ ಇದಾದಮೇಲೆ ಕೇಳಿದ್ಮೇಲೆ ಅದಂತೂ ಭಾರಿ ಇಷ್ಟ ಆಯಿತು, ಚೆನ್ನಾಗಿ ಬಂದಿದೆ ಅಂತ ಅನ್ನಿಸ್ತು.
ಹ್ಞೂ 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 ಸರ್, ಶೂಟಿಂಗ್ ಹೆಂಗಿತ್ತು ಬೀಚಲ್ಲಿ?
ಬೀಚಲ್ಲಿ ನಿಮಗೆ ಗೊತ್ತಲ್ಲ ಸರ್, ಹೀಟ್ ಹಂಗೆ ಹಂಗೆ ಹೊಡಿತಾ ಇತ್ತು ಅದು.
ಹಾಂ ಹಾಂ
ಇನ್ನು ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ನಾವು ತುಮಕೂರಲ್ಲೇ ಶೂಟ್ ಮಾಡಿದ್ದು ಸರ್.
ತುಮಕೂರಲ್ಲೇ.
ತುಮಕೂರೇ ಶೂಟ್ ಮಾಡಿದ್ದು.
ಹ್ಞೂ ಯಾಕೆ ಅಲ್ಲೇ ಮಾಡಿದ್ದಂತ ಅಂದರೆ ಸ್ಟೋರಿಗೆ ಏನಾದರೂ ರಿಲೇಟ್ ಆಗುತ್ತಾ ಅಲ್ಲೇ ವಾತಾವರಣ ಅಥವಾ ಹೆಂಗೆ?
ತುಮಕೂರು ಆದಮೇಲೆ ಸರ್ ರಿಲೇಟ್ ಆಗುತ್ತೆ. ಮತ್ತು ನಮ್ಮ ನಮಗೆ ಆ್ಯಕ್ಚುಲಿ ನಮ್ಮ ಡೈರೆಕ್ಟ್ರು ತುಮಕೂರವರು, ಸೊ ಲೊಕೇಶನ್ಸ್ ಆಗಿರ್ಬೋದು ಅವ್ರಿಗೆ ತುಂಬ ಎಲ್ಲ ನೋಡಿರ್ತಾರೆ ಸರ್.
ಹ್ಞೂ ಹ್ಞೂ
ಇನ್ನು ಬ್ಯಾಂಗ್ಳೂರಲ್ಲಿ ಒಂದು ಜಾಗದಿಂದ ಇನ್ನೂ ಇವಾಗ ಶಿಫ್ಟ್ ಇದ್ದರೆ ತುಂಬ ಟೈಮ್ ಇದಾಗುತ್ತೆ.
ಹ್ಞೂ
ಸೊ ಅಲ್ಲಿ ಲೊಕೇಶನ್ ಅವ್ರಿಗೆ ಪರ್ಟಿಕ್ಯುಲರ್ ಲೊಕೇಶನ್, ಈ ಲೊಕೇಶನ್ ಅಂತ ಅವ್ರಿಗೆಲ್ಲ ಫಿಕ್ಸ್ ಆಗೋಗಿದ್ರು.
ಹೌದು ಹೌದು. ಹ್ಞೂ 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 ಹ್ಞೂ
ಸೊ ನಮಗೆ ತುಂಬ ಈಸಿ ಆಗಿತ್ತು. ಸೊ ಡೈರೆಕ್ಟ್ರು ಅಲ್ಲಿಂದ ನಾವು ಸ್ಟಾರ್ಟ್ ಮಾಡಿ, ಸೊ ಮಂಗಳೂರು ಆ ಕಡೆ, ಉಡುಪಿ, ಕುಂದಾಪುರ ಆ ಸೈಡ್ ಸಾಂಗ್ ಶೂಟ್ಸ್ ಎಲ್ಲ ಇತ್ತು. ಒಂದು ಪೋರ್ಷನ್ ಅಲ್ಲೂ ಇತ್ತು.
ಹ್ಞೂ ಹ್ಞೂ ಮೇಡಮ್, ನೀವು ಎಲ್ಲಿಯವರು? ಅಂದರೆ ತೂತು ಕಾಶಿ ಬರೋಕ್ಕಿಂತ ಮುಂಚೆ ನಿಮ್ಮ ಜರ್ನಿ ಹೆಂಗಿತ್ತು ಅಂತ?
ನಾನು ನಾನು ಆ್ಯಕ್ಚುಲಿ ಡಿಗ್ರಿ ಮುಗಿಸಿ ನಾನು ಆ್ಯಕ್ಚುಲಿ ಕೆಲಸ ಮಾಡ್ತಾಯಿದ್ದೀನಿ, ಕಂಟೆಂಟ್ ರೈಟರಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಎಲ್ಲಿ ಮೇಡಮ್?
ಹಾಗೆ ನಾನು ಮಂಗಳೂರವರು, ಅಂದರೆ ಉಡುಪಿ, ಬಟ್ ಇಲ್ಲೇ ಸೆಟ್ಲ್ ಆಗಿದೆ, ಬೆಂಗಳೂರಲ್ಲೇ ಸೆಟ್ಲ್ ಆಗಿದ್ದೀನಿ.
ಹ್ಞೂ ಹ್ಞೂ ಅಲ್ಲ, ಕಂಟೆಂಟ್ ರೈಟರಾಗಿ ಎಲ್ಲಿ ಏನು ವರ್ಕ್ ಮಾಡ್ತಾಯಿದ್ರಿ ನೀವು?
ನಾನೊಂದು ಕಂಪ್ನೀಲಿ ಕೆಲಸ ಮಾಡ್ತಾಯಿದ್ದೀನಿ, ಅದು ಪಬ್ಲಿಷಿಂಗ್ ಕಂಪ್ನಿ, ಅಲ್ಲಿ ಬರಿತಾ ಇದ್ದೀನಿ ಟೆಕ್ನಾಲಜಿ ಬಿಸ್ನೆಸ್ ಅದ್ರ ಬಗ್ಗೆ ಬರಿತಾ.
ಓಕೆ ಓಕೆ ಹ್ಞೂ ಹ್ಞೂ ಓಕೆ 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 ಸೊ ಹೆಂಗೆ ಶುರು ಆಯ್ತು ಈ ಸಿನಿಮಾ?
ಈ ಸಿನ್ಮಾ ನಂಗೆ ಮೊದಲಿಂದನೂ ಸಿನಿಮಾ ಮಾಡೋದಂದರೆ ಸ್ವಲ್ಪ ಹುಚ್ಚಿತ್ತು, ಪ್ಯಾಷನೇಟ್ ಆಗಿದ್ದೆ.
ಹ್ಞೂ ಹ್ಞೂ
ಹಾಗಾಗಿ ಅಲ್ಲಿ ಇಲ್ಲಿ ಚಿಕ್ಕ ಪಟ್ಟ ಚಿಕ್ಕ ಪುಟ್ಟ ಕೆ ರೋಲ್ಸ್ ಕೂಡ ಮಾಡಿದ್ದೀನಿ. ಆಮೇಲೆ ಶಾರ್ಟ್ ಮೂವೀಸು ಅದು ಇದು ಮಾಡಿ ಮಾಡಿ ಕೊನೆಗೆ ಆಯಿತು.
ಹ್ಞೂ ಹ್ಞೂ
ಹಾಗೆ ಅಲ್ವಾ ಎಲ್ಲ ಫಸ್ಟು ಚಿಕ್ಕ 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 ಚಿಕ್ಕದಾಗಿ ಸ್ಟಾರ್ಟ್ ಆಗಬೇಕು ಅಂತ, ಹಾಗೆ ಇವಾಗ ಈ ಸಿನಿಮಾ ಜರ್ನಿಗೆ ಬಂದಿದೆ.
ಹ್ಞೂ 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 ಫಸ್ಟು ಈಗ ಇವರೇ ಹೀರೋಯಿನ್ ಅಂತ ಸೆಲೆಕ್ಟ್ ಆದಾಗ ಫಸ್ಟ್ ಭೇಟಿ ಹೆಂಗಿತ್ತು ನಿಮ್ಮಿಬ್ಬರದು ಅಂತ?
ಸ ಭೇಟಿ ನಾವು ಪ್ರಿಪ್ರೇಷನ್ಸ್ ಮಾಡ್ತಾಯಿದ್ವಿ ಸರ್. ಸೊ ಫಸ್ಟ್ ನಾವು ಈ ಹೀರೋಯಿನ್ ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳುವಾಗ ಅಲ್ಲಿಂದ ಒಂದು ಫಿಫ್ಟೀನ್ ಡೇಸ್ ಪ್ರಿಪ್ರೇಷನ್ಸ್ ಇತ್ತು.
ಹ್ಞೂ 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 ಹ್ಞೂ
ಯಾಕೆಂದರೆ ಸಡನ್ನಾಗಿ ನಾವು ಹೋಗಿ ಶೂಟ್ ಮಾಡೋಕ್ಕೂ ಆಗಲ್ಲ ಸರ್.
ಹೌದೌದು.
ಸೊ ಯಾಕೆಂದರೆ ಡೈಲಾಗ್ ಹಂಗಿದೆ ಸರ್.
ಹ್ಞೂ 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 ಹ್ಞೂ
ಸೊ ಆ ಕನೆಕ್ಟ್ ಆಗ್ತಾ ಇರಬೇಕು. ಸೊ ಹಂಗಿದ್ದಾಗ ನಾವು ಪ್ರಿಪ್ರೇಷನ್ ಮಾಡಿಕೊಂಡು ಅಲ್ಲಿಂದ ನಾವು ಶೂಟಿಂಗ್ ಹೋಗ್ತೀವಿ.
ಹ್ಞೂ ಹ್ಞೂ ಈ ಪ್ರಿಪ್ರೇಷನ್ ಎಲ್ಲ ಹೆಂಗೆ ಯೂಸ್ ಆಯ್ತಾ ಮೇಡಮ್ ಅಂದರೆ?
ಹಾಂ, ಆ್ಯಕ್ಚುಲಿ ಯೂಸ್ ಆಯಿತು, ತುಂಬ ಯೂಸ್ ಆಯಿತು.
ಹ್ಞೂ
ಅಂದರೆ ಏಕೆಂದರೆ ನಾನು ನಂಗೆ ಯು ನಮ್ಮಿಬ್ರದ್ದು ಲವ್ ಸ್ಟೋರಿ ಅಂದರೆ ನಂದು ಅವ್ರದ್ದು ಕೆಮಿಸ್ಟ್ರಿ ಮ್ಯಾಚ್ ಆಗಬೇಕು.
ಹ್ಞೂ ಹ್ಞೂ
ನನಗೆ ಪರಿಚಯ ಇಲ್ಲ ಅಂದರೆ ಸಡನ್ನಾಗಿ ಹೋಗಿ ಅದು ಸ್ವಲ್ಪ ಮಾಡ್ಬೋದು, ಬಟ್ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಇಲ್ಲ, ಹಾಂ ಹಾಂ ಫ್ಲೋ ಅಲ್ಲಿ ಬರೋದಿಲ್ಲ.
ಅಂದರೆ ಆ ಇದರಲ್ಲಿ ಬರಲ್ಲ, ಅಷ್ಟು ಚೆನ್ನಾಗಿ ಬರಲ್ಲ.
ಬಟ್ ಇವರು ತುಂಬ ಕಂಫರ್ಟಬಲ್ ಫೀಲ್ ಮಾಡಿಸಿದ್ರು, ಮಾತಾಡೋದಾಗಲಿ ನೋಡ್ಕೊಳ್ಳೋದಾಗಲಿ ಎಲ್ಲ.
ಹ್ಞೂ ಹ್ಞೂ
ಹಿಂಗೆ ಆಗ್ತಾಯಿದೆಯಾ ಕರೆಕ್ಟಾಗಿ, ನಿಮ್ಗೆ ಕಂಫರ್ಟಬಲ್ ಇದ್ದೀರಾ ಮಾತಾಡೋಕ್ಕೆ, ಎಲ್ಲದಕ್ಕೂ ಅಷ್ಟೇ, ತಿನ್ನೋಕ್ಕಾಗಲಿ ಕುಡಿಯೋಕ್ಕಾಗಲಿ ಅವಾಗವಾಗ ಚೆನ್ನಾಗಿ ನೋಡ್ಕೊ.
ಹ್ಞೂ
ಅದೇ ಮೇನ್ ಅಲ್ಲ ಸರ್. ಇಲ್ಲ ಇಲ್ಲ ಅಂದರೆ ಸೀನ್ ಟೈಮಲ್ಲಿ ನನಗೆ ಸುಸ್ತಾಗೋಯ್ತು ಅಂತ ಹೇಳಿದ್ರೆ.
ಸೊ ಚೆನ್ನಾಗಿ ನೋಡ್ಕೊಂಡಿದ್ದೀರ ಹಂಗಾರೆ. ಹೀರೋಯಿನಲ್ಲಿ ಮಾತ್ರ ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಅಥವಾ ಟೀಮ್ ಅವ್ರನ್ನೆಲ್ಲ ಚೆನ್ನಾಗಿ
ಸರ್ ಎಲ್ ಸರ್ ಎಲ್ಲರನ್ನೂ ಅಷ್ಟೇ ಸರ್.
ಎಲ್ಲರೂ
ಸಿ ಎಲ್ ಸಿ ಅದು ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ಳೇಬೇಕು ಸರ್.
ನೋಡ್ಕೊಂಡು? ಹ್ಞೂ ಹ್ಞೂ
ಯಾಕೆಂದರೆ ಪಾಪ ಎಲ್ಲರೂ ಆ ಬಿಸಿಲಲ್ಲಿ ಎಲ್ಲ ಇದು ಮಾಡುವಾಗ ನಮಗೆ ಬೇಜಾರಾಗುತ್ತೆ sir.
ಹ್ಞೂ ಹ್ಞೂ
So in front of the screen ನಾನು ನಾವಿರ್ತೀವಿ ಸರ್, ಬಿಹೈಂಡ್ the screen ತುಂಬ ಇರ್ತಾರೆ.
ಹ್ಞೂ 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 ಹ್ಞೂ
ಸೊ ನಾವು ಮೊದಲನೇದಾಗಿ ನಮ್ಮ ಪ್ರೊಡ್ಯೂಸರ್ ಚಿಕ್ಕೇಗೌಡ್ರಿಗೂ ನಾನು ಹ್ಯಾಟ್ಸ್ ಆಫ್, ನಮಸ್ಕಾರನೇ ಅಂತ ಹೇಳಬೇಕು.
ಹ್ಞೂ
ಯಾಕೆಂದರೆ ಅವರು ಹೆಂಗೆ ಅಂದರೆ ಒಂದು ಪಿಲ್ಲರ್ ಥರ ನಿಂತು ನಿಂತ್ಕೊಂಡಿದ್ರು ಸರ್.
ಹ್ಞೂ ಹ್ಞೂ
ಒಂದು ಪಿಲ್ಲರ್ ಹೇಳಿದ್ಮೇಲೆ ನಾವು ಅವ್ರಿಗೆ ಸಪೋರ್ಟಾಗಿ ನಾವು ನಿಂತ್ಕೊಂಡ್ವಿ.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗೆಲ್ಲ ಆಗಿ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಸರ್.
ಓಕೆ, ಸೊ ಫೈನಲಾಗಿ ಈಗ ಇಪ್ಪತ್ತೆರಡಕ್ಕೆ ರಿಲೀಸ್ ಆಗ್ತಾಯಿದೆ.
ಹೌದು, ಮೊದಲನೇದಾಗಿ ಫಸ್ಟ್ ಡೇ ಫಸ್ಟ್ ಶೋಗೆ thank you ಅಂತ ಹೇಳಬೇಕು.
ಸೊ ನೀವು ಆವಾಗಲೇ ಹೇಳಿದ್ರಿ.
ಯಾಕೆಂದರೆ ತುಂಬ ಜನರನ್ನ ರೀಚ್ ಮಾಡಿಸ್ತಾ ಇದ್ದೀರಾ, ಹಾಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ನ್ಯೂ ಟ್ಯಾಲೆಂಟ್ಸ್ನ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ನಮ್ಮ ತೂತ್ ಕಾಸ್ಗೂ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊ. Thank you.
Thank you madam. ನೀವು ಹೇಳೋದಾದರೆ ಕೊನೆಯದಾಗಿ.
ಆ್ಯಕ್ಚುಲಿ ಇವತ್ತು ತುಂಬ ಕಂಫರ್ಟಬಲಾಗಿ ಫೀಲ್ ಮಾಡಿಸಿದ್ರಿ. ಆದರೆ ಏನೋ ಒಂದು ಸ್ವಲ್ಪ ಭಯ ಭಯ ಥರ ನರ್ವಸ್ ಎಲ್ಲ ಆಗಿಲ್ಲ, ಒಂಥರ ಕುತ್ಕೊಂಡಾಗೆ ಫ್ರೆಂಡ್ಸ್ ಜೊತೆ ಮಾತಾಡೋ ಥರ ಫೀಲ್ ಆಯಿತು. Thank you support ಮಾಡಿದ್ದಕ್ಕೆ. ಮತ್ತು ಇಪ್ಪತ್ತೆರಡನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ, ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ.
Thank you sir.
First ನಿಮಗೆ thank you ಹೇಳಬೇಕು. ಸೊ ಮಾರ್ಚ್ ಇಪ್ಪತ್ತೆರಡನೇ ತಾರೀಕು
ಅದೇ ಎಲ್ಲ ಮಾತಾಡ್ಕೊಂಬಂದಿದ್ದೀರಾ ಅಂತ, ಕೊನೆ ಮುಗಿದ ಮೇಲೆ ಇವ್ರಿಗೆ thank you ಹೇಳೋಣ ಅಂತ.
ಇಲ್ಲಿ ಫಸ್ಟೇ ಹೇಳ್ಬೇಕಾಗಿದೆ ಸರ್.
ಇಲ್ಲ, ಹಿಂದೆಲ್ಲ ಹೇಗೆ ಅಂದರೆ ಫಿಲಿಮ್ ಅಂದರೆ ನಾವು ಶುಕ್ರವಾರ ಪೇಪರ್ ಕಾಯಬೇಕಾಗಿತ್ತು, ಏನೇನು ಯಾವ್ದು ರಿಲೀಸ್ ಆಗುತ್ತೆ ಅಂತ.
ಹೌದೌದು. ಹ್ಞೂ
ಸೊ ಈಗ ಈಸಿಲಿ ರೀಚೇಬಲ್ ನಿಮ್ಮಂಥ ಮೀಡಿಯಾ ಇರೋದ್ರಿಂದ. ಸೊ ಅದಕ್ಕೆ heartfully thank you for you. ಹಾಗೆ ಮಾರ್ಚ್ ಇಪ್ಪತ್ತೆರಡನೇ ತಾರೀಕು Tooth Kaasu film release ಆಗ್ತಾ ಇದೆ. ಒಂದು ವಿಭಿನ್ನವಾದಂಥ ಒಂದು ಪ್ರಯತ್ನ ಮಾಡಿದ್ದೀವಿ. ಆಗಲೇ ಸಾಂಗ್ಸ್ ಕೇಳಿರ್ಬೋದು ನೀವು ಯೂಟ್ಯೂಬಲ್ಲಿ, ಸಾಂಗ್ಸ್ ಆಗಲಿ ಬ್ಯಾಕ್ಗ್ರೌಂಡ್ ಸ್ಕೋರಿಂಗ್ ಆಗಲಿ, ನೀವು ಫಿಲಿಮನ್ನು ನೋಡಬೇಕು ಏನಂತ ಹೇಳಿ ಗೊತ್ತಾಗುತ್ತೆ. ಸೊ ಮಾರ್ಚ್ ಇಪ್ಪತ್ತೆರಡು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ.
Sir
Yes sir, same as usual. Thank you so much. ತುಂಬ ಚೆನ್ನಾಗಿ ಇಂಟರ್ವ್ಯೂ ಮಾಡಿದ್ದೀರಾ. ಅಂದರೆ ನಿಮ್ಮಿಂದ ಒಂದಷ್ಟು ವಿಷಯಗಳು ಹೇಳೋದಕ್ಕೆ ಐಡಿಯಾನು ಕೊಡ್ತಾ ಇದ್ದೀರಾ. ಈ ಹೇಳ್ದಾಗೆ ನೀವು ಈಗ ಸಿನಿಮಾ ಜನರಿಗೆ ರೀಚ್ ಆಗೋದಕ್ಕೆ ನೀವು ತುಂಬ ಮುಖ್ಯವಾದಂಥ ಮೀಡಿಯಾ ಆಗಿದ್ದೀರಾ. ಸೊ ಇದೊಂದು Tooth Kaasu ನಮ್ಮದೊಂದು ಹಾನೆಸ್ಟ್ಲಿ ತುಂಬ ಡಿಫ್ರೆಂಟ್ ಆಗಿರೋ ಡಿಫಿಕಲ್ಟಾಗಿ ಕೆಲಸ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದೀವಿ ಒಂದು ವರ್ಕು. ದಯವಿಟ್ಟು ಜನ ಬಂದು ನೋಡಬೇಕು. ನೀವು ಸಿನಿಮಾ ಒಬ್ಬ ನೋಡಿಬಿಟ್ರೆ, ಒಬ್ಬರು ನೋಡಿದ್ರೆ ಅದು ತುಂಬ ಜನರಿಗೆ ತಲುಪುತ್ತೆ. ಥಿಯೇಟ್ರಿಗೆ ಬಂದು ನಿಮ್ಮನ್ನಂತೂ ಡಿಸಪಾಯಿಂಟ್ ಮಾಡಲ್ಲ ನಮ್ಮ ಸಿನಿಮಾ. ಹಾಡುಗಳು ಕೇಳಿ, ಟ್ರೈಲರ್ ನೋಡಿ, you will love the trailer. Trailer ತುಂಬ ಚೆನ್ನಾಗಿದೆ. ಎಲ್ಲ ಒಂದು ಹೊಸಬ್ರ ಪ್ರಯತ್ನ. Thank you, thank you so much.
thank you sir ಎಲ್ಲರಿಗೂ.
Thank you sir,
Thank you,
All the best ಸಿನಿಮಾಗೆ, ಒಳ್ಳೆಯದಾಗಲಿ ಸರ್ ಎಲ್ಲರಿಗೂ.
thank you sir.
thank you.
Thank you.